ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಲಲಿತಾ ಪ್ರದೀಪ್ ಭಟ್ ಇವರಿದ್ದಾರೆ. ಇವರು ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆ ಒಳಕಾಡು, ಇಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಕಲಿತಿರುವಂಥ ಶಾಲಾ ಕಾಲೇಜು, ನಿಮ್ಮ ಕುಟುಂಬದ ಬಗ್ಗೆ ಒಂದಿಷ್ಟು ಮಾಹಿತಿ.
ಖಂಡಿತ. ನಾನು ಲಲಿತಾ ಪ್ರದೀಪ್ ಭಟ್, manipal ದಲ್ಲಿ ವಾಸವಾಗಿದ್ದೇನೆ. ನನ್ನ ಹುಟ್ಟೂರು ಕೆರ್ಗಾಲು, ಕುಂದಾಪುರ ತಾಲೂಕಿನ ಕಂಬದಕೋಣೆಯ ಸಮೀಪದಲ್ಲಿದೆ. ಅಲ್ಲಿ ಗಣಪಯ್ಯ ಶಾನ್ಬಾಗ್ ಮತ್ತು ಸುಶೀಲಾ ಶಾನ್ಬಾಗ್ ಇವರ ಮಗಳು ನಾನು. ಅಲ್ಲಿ ನಮ್ಮ ಮನೆಯ ಸಮೀಪದಲ್ಲೇ ಎರಡು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಿದ್ವು. ನಾಯಕನಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕಂಬದಕೋಣೆ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳು. ಪದವಿ ಪೂರ್ವ ಕಾಲೇಜಿನವರೆಗೆ ಅಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ನಂತರ ನಾನು ಕುಂದಾಪುರ ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ BA ಪದವಿಯನ್ನು ಪಡೆದಿರ್ತೇನೆ. ನಂತರ TMA pi college ಕುಂಜಿಬೆಟ್ಟಲ್ಲಿ B.Ed ಪದವಿ ಮತ್ತು MA ಪದವಿಯನ್ನು ಕೂಡ ಪಡೆದಿರ್ತೇನೆ. ಇಷ್ಟು ನನ್ನ ಪರಿಚಯ. ಈಗ ಪ್ರಸ್ತುತ ನಾನು ಸರ್ಕಾರಿ ಪ್ರೌಢಶಾಲೆ ಒಳಕಾಡಿನಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ನಿಮ್ಮಲ್ಲಿ ಬರವಣಿಗೆಯ ಆಸಕ್ತಿ ಎಂದಿನಿಂದ?
ಚಿಕ್ಕಂದಿನಿಂದಲೂ ಇತ್ತು ಮೇಡಮ್. ಅದು ಎಂದಿನಿಂದ ಅಂತ ನನಗೆ ಸರಿಯಾಗಿ ಹೇಳಲಿಕ್ಕಾಗ್ತಾ ಇಲ್ಲ. ಪ್ರಾಥಮಿಕ ಶಾಲೆಯಿಂದಲೂ ನಾನು ಸ್ವಲ್ಪ ಸಣ್ಣ ಪುಟ್ಟ ಚುಟುಕುಗಳನ್ನೆಲ್ಲ ಬರೆಯೋದು ಆದರೆ ಅದು ಪ್ರಕಟಿಸುವ ಮಟ್ಟಕ್ಕೆಲ್ಲ ಹೋಗಿರಲಿಲ್ಲ.
ಬರಿತಾ ಇದ್ರಿ.
ನಾನು ಬರೆಯೋದು, ನನ್ನ ಸ್ನೇಹಿತರಿಗೆ ತೋರಿಸೋದು, ಟೀಚರ್ಸಿಗೆ ತೋರಿಸೋದು, ಅವರು ವೆರಿ ಗುಡ್ ಹೇಳೋದು, ಅಲ್ಲಿಗೆ ಅದು ಮುಗೀತಿತ್ತು. ಆದರೆ ಯಾವಾಗ ನಾನು ಭಂಡಾರ್ಕರ್ಸ್ ಕಾಲೇಜಿಗೆ ಬಂದು ಅಲ್ಲಿ ಸ್ವಲ್ಪ ನಮ್ಮ ಕನ್ನಡ ಐಚ್ಛಿಕ ವಿಷಯವನ್ನು ತಗೊಂಡ ಕಾರಣ ನನಗೆ ಅಲ್ಲಿ ಬರವಣಿಗೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಕ್ಕಿತ್ತು. ಅಲ್ಲಿ ಮತ್ತೆ ಉಪನ್ಯಾಸಕರು ಇವರು ಕೂಡ TR Manjunath ಅಂತ ಇದ್ದರು, ರೇಖಾ ಮೇಡಮ್, ರೇಖಾ ಬನ್ನಾಡಿ ಅವರು, ಮತ್ತು ಎಲ್ಲ ಶಿಕ್ಷಕರು ಕೂಡ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ರು. ಮತ್ತು ಅಲ್ಲಿ ಶಾಲಾ ವಾರ್ಷಿಕ ಸಂಚಿಕೆ, ಕಾಲೇಜು ವಾರ್ಷಿಕ ಸಂಚಿಕೆ ಇತ್ತು ದರ್ಶನ ಅಂತ, ಅದರಲ್ಲಿ ನಮ್ಮ ಲೇಖನಗಳನ್ನೆಲ್ಲ ಪ್ರಕಟಿಸಲಿಕ್ಕೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ರು. ಮತ್ತು B.Ed ಪದವಿಯಲ್ಲಿ ಇಲ್ಲಿ ಬಂದಾಗ ಅಲ್ಲಿ ಅಂತೂ ನಮಗೆ ತುಂಬ ವಿಶೇಷವಾದ ಒಂದು ಪ್ರೋತ್ಸಾಹ ಸಿಕ್ತು. ಶಿಕ್ಷಕ ಅಂತ ಒಂದು ಅಲ್ಲಿ ಸಂಚಿಕೆ ಇತ್ತು, ರಾಘವೇಂದ್ರ ಹೆಳ್ಳಿ ಸರ್ ಅಂತ ಇದ್ರು, ಮಹಾಬಲೇಶ್ವರ್ ಸರ್ ಅವರೆಲ್ಲ ತುಂಬ ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಮತ್ತು ಆ B.Ed ನಾವು ಹೇಗಿರ್ತೀವಿ ಅಂದರೆ ಮನೆಯನ್ನು ಬಿಟ್ಟು ಹಾಸ್ಟೆಲ್ ವಾಸ, ಆಗ ಅನುಭವಗಳು ಕೂಡ ಹಾಗೆ ಇರ್ತವೆ. ಮತ್ತು ಬರೆಯುವ ಸ್ನೇಹಿತರು ಸಿಕ್ಕಿದ್ರೆ ಅಂತೂ ದಿನ ದಿನ ಕವನಗಳನ್ನು ಬರೆಯೋದು, ನಾವು ಬರೆಯೋದು, ಅದನ್ನು ಹಂಚಿಕೊಳ್ಳೋದು, ಹಾಗೆ ತುಂಬ ಒಳ್ಳೆಯ ಒಂದು ಪ್ರೋತ್ಸಾಹ.
ಈಗ ಕಾಲೇಜಲ್ಲೇನೋ ಪ್ರೇರಣೆ ಸಿಕ್ತು, ಬರೆಯುವಂತ ಬುದ್ಧಿ ಇತ್ತು ಅಂತ ಹೇಳ್ಬೋದು. ಆದ್ರೆ ಚಿಕ್ಕ ವಯಸ್ಸಿನಲ್ಲಿ ಏನೋ ಬರೀತಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಅದು ಹೇಗೆ ಮೂಡ್ತಾ ಇತ್ತು ನಿಮ್ಮಲ್ಲಿ? ಆಗ ಯಾರು ಅಲ್ಲಿ ಪ್ರೋತ್ಸಾಹ ಕೊಡ್ತಿದ್ರು ಅಥವಾ ಟೀಚರ್ಗಳು?
ನನ್ನ ಸಹೋದರರು ಸಹೋದರಿಯರು ಎಲ್ಲರೂ ಕೂಡ ಬರೀತಿದ್ರು. ಅಂದ್ರೆ ಅವರೆಲ್ಲ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾ ಇದ್ರು, ಓದುವ ಅಭ್ಯಾಸ ಎಲ್ರಿಗೂ ಇತ್ತು.
ವಿಶೇಷವಾಗಿ ನಮ್ಮ ಮನೆಯಲ್ಲಿ ತಂದೆಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಓದುವ ಅಭ್ಯಾಸವನ್ನು ಇಟ್ಕೊಂಡವರು.
ಓದ್ತಾ ಇದ್ದೀರಿ.
ಯಾವುದೇ ಪುಸ್ತಕ ಆಗಿಲ್ಲ, ತರಂಗ ಅಥವಾ ಮ್ಯಾಗಝಿನ್ಗಳು ಯಾವುದು, ಓದುವ ಅಭ್ಯಾಸ ಇತ್ತು.
ಓದ್ತಾ ಇದ್ರಿ.
ಹಾಗಾಗಿ ಆ ಓದುವ ಅಭ್ಯಾಸದಿಂದಲೇ ಬರೆಯುವ ಅಭ್ಯಾಸ ಬಂದಿರ್ಬೋದು.
ನಿಮ್ಗೆ ಗೊತ್ತಿಲ್ಲದೆ ಬರಿತಾ ಇದ್ರಿ ಅಂತ ಅನ್ಸುತ್ತೆ.
ಹಾಂ
ಮತ್ತೆ ನೀವೊಬ್ಬರೇ ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಓದ್ತಾ ಇದ್ರು ಸಹ ಬರವಣಿಗೆ ನೀವೊಬ್ಬರೇ ಬರಿತಾ ಇದ್ರಿ.
ಬರವಣಿಗೆ ನಾನು ಅವರು ಕೂಡ ಬರಿತಿದ್ರೇನೋ, ಬಟ್ ಅದು ಮುಂದುವರ್ಸ್ಕೊಂಡು ಯಾರು ಹೋಗಲಿ.
ಅಷ್ಟು ಗೊತ್ತಿರಲಿಲ್ಲ, ಏನೋ ಒಂದು ಸಾಹಿತ್ಯ ಅಂತಲೂ ಗೊತ್ತಿರಲಿಲ್ಲ, ಮನಸ್ಸಿಗೆ ಅನ್ಸಿದ್ದನ್ನು ಬರಿತಾ ಇದ್ರಿ.
ಹೌದು ಹೌದು ಹೌದು, ಬರಿತಿದ್ರು.
ಆದರೆ ಕಾಲೇಜ್ ದಿನಗಳಲ್ಲಿ ನಿಮಗೆ ಪ್ರೇರಣೆ ಸಿಕ್ಕಿತ್ತು ಅಂತ ಹೇಳ್ತಾ ಇದ್ದೀರಿ.
ಕಾಲೇಜ್ ದಿನಗಳಲ್ಲಿ ತುಂಬ ಭಂಡಾರ್ಕರ್ಸಲ್ಲಿ ನಮಗೆ ತುಂಬ ಕಾರ್ಯಕ್ರಮಗಳು ನಡೀತಾ ಇತ್ತು.
ಹ್ಮ್.
ಕನ್ನಡ ಐಚ್ಛಿಕ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯ ಸಾಹಿತಿಗಳನ್ನೆಲ್ಲ ಕರೆಸ್ತಾ ಇದ್ದರು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಪುಸ್ತಕ ಓದಲಿಕ್ಕೆ ಕೂಡ ಒಳ್ಳೆಯ ಗ್ರಂಥಾಲಯ ಇತ್ತು.
ಓಹ್! ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಅಲ್ಲಿ ನಮಗೆ ನಿಜವಾಗಿ ಓದುವ ಅಭ್ಯಾಸ ಬೆಳೀತು ಮೊದಲು.
ಬೆಳೆಯಿತು. ಹ್ಮ್.
ಓದುವ ಅಭ್ಯಾಸ ಬೆಳೆದ ನಂತರ ಅವರು ಬರೀತಾರಲ್ಲ, ನಾವು ಅದೇ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವ ಅಂತ ಹೇಳ್ಕೊಂಡು ಸ್ವಲ್ಪ ಮಟ್ಟಿಗೆ ಅಳಿಲು ಪ್ರಯತ್ನವನ್ನು ಮಾಡಿದ್ವಿ.
ನಾವು ಬರೆಯುವಂಥದ್ದು. ಹೌದು, ಹೌದು. ಹಾಂ. ಹಾಂ. ಮೊದಲು ಏನನ್ನು ಬರೆದ್ರಿ?
ಮೊದಲು ನನಗೆ ನೆನಪಿರುವ ಪ್ರಕಾರ ಅದೇ, ನಾನು ಭಂಡಾರ್ಕರ್ಸಲ್ಲಿ ಮೊದಲ BA ಓದ್ತಾ ಇರುವಾಗ ಒಂದು ಕವಿಗೋಷ್ಠಿಯ ಥರ ವಿದ್ಯಾರ್ಥಿಗಳಿಗೆ ಇಟ್ಟಿದ್ದರು.
ಹಾಂ. ಓಹ್! ಹ್ಮ್, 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 ಹ್ಮ್.
ಆಗ TR Manjunath sir ಇದ್ದರು.
ಹ್ಮ್, ಹ್ಮ್.
ಅವರು ನೀವು ಬರೆದ ಕವನಗಳನ್ನು ನನಗೆ ಮೊದಲು ತೋರಿಸಿ, ಅದು ಓದುವ ಹಾಗಿದ್ದರೆ ಮತ್ತೆ ಕಾರ್ಯಕ್ರಮದಲ್ಲಿ ಅವಕಾಶ ಕೊಡ್ತೇವೆ ಅಂತ ಇದ್ರು.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಆಗ ನಾನು ಮತ್ತು ನನ್ನ ಸ್ನೇಹಿತೆ ಶಾಲಿನಿ ಅಂತ, ಅವರು ಈಗ ಬರೀತಾರೆ, ಅವರು ನಾವಿಬ್ಬರು ಮೊದಲು ನಾವು ನಾವು ಓದ್ಕೊಂಡ್ವಿ, ಸ್ವಲ್ಪ ತೋರಿಸ್ಬೋದು ಅಂತ ಅನ್ನಿಸ್ತು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು ಶಿಕ್ಷಕರಿಗೆ ಅದನ್ನು ತಗೊಂಡೋಗಿ ನಮ್ಮ ಕವನಗಳನ್ನು ತೋರಿಸಿದ್ವಿ. ಅವರು ತುಂಬ ಖುಷಿಪಟ್ಟರು, ಮತ್ತು ಅವಕಾಶ ಕೂಡ ಕೊಟ್ಟರು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ದೊಡ್ಡ ಮಟ್ಟದ ಕವಿಗೋಷ್ಠಿ ಆಗಿರಲಿಲ್ಲ ಅದು, ಚಿಕ್ಕ ತರಗತಿ ಮಟ್ಟದಲ್ಲಿ, ಆದರೂ ನಮ್ಗೆ ಅವಕಾಶ ಕೊಟ್ಟರು.
ಹ್ಮ್. ಇರ್ಲಿ. ಹಾಂ, ಹಾಂ.
ಆಗ ನಮಗೆ ಒಂದು ಬರೀಲಿಕ್ಕೆ ಆಗ್ತದೆ ಏನೋ ಭಾವನೆ.
ಅವಕಾಶ ಸಿಕ್ತು. ತುಂಬ ಖುಷಿ ಅಲ್ವಾ ಅದು ಸಹ?
ತುಂಬ ಖುಷಿ, ಅದನ್ನು ಈಗಲೂ ಮರೀಲಿಕ್ಕೆ ಆಗುತ್ತೆ.
ಚಿಕ್ಕ ಮಟ್ಟದಾಗ್ಲಿ ಏನಾದ್ರೂ ಆಗ್ಲಿ ಅದು ದೊಡ್ಡ ಅವಕಾಶನೇ ಮಕ್ಕಳ.
ಈಗಲೂ ಅದೇ ಆ ಕವನಗಳು ನನಗೆ ಈಗ ನನ್ನ ಹತ್ರ ಇಲ್ಲ ನಿಜವಾಗಿ ಆ ಕವನಗಳು, ಆದರೆ ಆ ಓದಿದ ಒಂದು ನೆನಪಿದೆ.
ಓಹ್! ಹಾಂ, ಹಾಂ. ನೆನಪಿದೆ.
ಆಮೇಲೆ B.Ed ನಮಗೆ ತುಂಬ ಅವಕಾಶ ಇತ್ತು.
ಹಾಂ, ಹಾಂ, ಹಾಂ.
ಪ್ರತಿಯೊಂದು ಇವನ್ ನಮಗೆ ಬೇರೆ ಬೇರೆ ವಿಷಯಾಧಾರಿತ ಕವನಗಳು, ಈಗ ವಿಜ್ಞಾನ, ಸಮಾಜ, ಹಾಗೆ ಅದಕ್ಕೂ ಸಂಬಂಧಪಟ್ಟಾಗೆ.
ಖಂಡಿತ. ಹ್ಮ್, ಹ್ಮ್. ಎಲ್ಲ ಪ್ರತಿಭೆಗಳು ಹೊರಬರುವಂಥ ಜಾಗ ಅನ್ಬೋದು ಬಿ.ಎಡ್.
ಹೌದೌದು, B.Ed ಅದು ಅದೇ ಮುಖ್ಯವಾಗಿ ವೇದಿಕೆ ಅಂತ ಅಂದ್ಕೊಳ್ತೇನೆ ನಾನು.
ನಿಜವಾಗಿ ಅಲ್ವಾ? ವೇದಿಕೆ ಅದು ಎಲ್ಲರಿಗೂ, ಎಲ್ಲ ಪ್ರತಿಭೆಗಳು ಅಲ್ಲಿ ಹೊರಗೆ ಬರುವಂಥದ್ದು.
ಹೌದು ಹೌದು, ಹಾಗೆ ಹೌದು, ಅಲ್ಲಿ B.Ed ತುಂಬ ಆ ಒಂದು 10 ತಿಂಗಳಲ್ಲಿ ತುಂಬ ಎಷ್ಟು ಕವನ ಅಂತ ಲೆಕ್ಕಕ್ಕೆ ಸಿಗೋದಿಲ್ಲ, ಅಷ್ಟೊಂದು ಪ್ರತಿದಿನ ಬರೆದಾಗೆ ಬರಿತಾ ಇದ್ದೆ.
ಮತ್ತೆ ಕವನಗಳನ್ನು ಬರಿತಾ ಇದ್ರಿ. ಹಾಂ. ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ.
ಮತ್ತು ನನಗೆ B.Ed ನನ್ನ ಸಮಾನ ಮನಸ್ಕರು ಗೆಳೆಯರಿದ್ದರು, ಶಿವು ಅಂತ, ಶಿವಮ್ಮ, ಮತ್ತು ಶಾಲಿನಿ ಅಂತ ತುಂಬ ಜನ ಇದ್ದರು.
ಇದ್ರು. ತುಂಬ ಜನ. ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಹ್ಮ್.
ಹಾಗಾಗಿ ಅವರು ನನ್ನ ಕವನಗಳನ್ನು ಮೊದಲು ವಿಮರ್ಶೆ ಮಾಡೋದು ಅವರೇ, ಪ್ರತಿಯೊಂದು ಸಾಲು ಸಾಲುಗಳನ್ನು ವಿಮರ್ಶೆ ಮಾಡ್ತಾಯಿದ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವರು ಬರೆದ ಕವನಗಳನ್ನು ತೋರಿಸ್ತಾ ಇದ್ದರು. ಹಾಗೆ ನಾವು ನಮ್ಮ ನಮ್ಮಲ್ಲೇ, ಅಂದರೆ ಶಿಕ್ಷಕರ ಹತ್ರ ಹೋಗೋದಕ್ಕಿಂತ ವಿದ್ಯಾರ್ಥಿಗಳಾಗಿ ನಾವೇ ಹೆಚ್ಚು ವಿಚಾರ ವಿನಿಮಯ ಮಾಡ್ಕೊಳ್ತಾ ಇದ್ವಿ.
ನಿಮ್ಮ ನಿಮ್ಮ ಮಧ್ಯದಲ್ಲಿ. ಈಗ ಬಿ.ಎಡ್ ಅಂದರೆ ತುಂಬ ಬರೀಲಿಕ್ಕಿರುತ್ತೆ, ತುಂಬ ಓದಲಿಕ್ಕಿರುತ್ತೆ, ಪುರ್ಸೊತ್ತೇ ಇರುವುದಿಲ್ಲ ಅನ್ನುವಂಥ ಅದು ಸಮಯ B.Ed ಮಾಡಿದವರಿಗೆಲ್ಲ ಗೊತ್ತು, ಪುರ್ಸೊತ್ತೇ ಇಲ್ಲ ಅನ್ನುವಂಥ.
ಹೌದು.
ಅದರ ಮಧ್ಯದಲ್ಲಿ ನಾನು ತುಂಬ ತುಂಬ ಕವನ ಬರೆದೆ ಅಂತ ಹೇಳ್ತಿದ್ದೀರಿ, ಅದು ಹೇಗೆ?
ಅದಂದರೆ ನಾವು ಯಾರು ಮನೆಯಿಂದ ಹೋಗಿ ಬರ್ತಾರೆ B.Ed ಕಾಲೇಜಿಗೆ, ಅವರಿಗೆ ಸಮಯ ಸ್ವಲ್ಪ ಕಡಿಮೆ ಆಗ್ತದೆ.
ಹಾಂ ಹಾಂ ಹಾಂ, ಸ್ವಲ್ಪ ಕಷ್ಟ ಖಂಡಿತ.
ನಾವು ಹಾಸ್ಟೆಲಲ್ಲಿ ಇದ್ವಿ, ಹಾಗಾಗಿ ಹಾಸ್ಟೆಲಲ್ಲಿ ಎಷ್ಟಂದ್ರೂ ಒಂದು 5 ನಿಮಿಷ 10 ನಿಮಿಷ ನಾವು ಟೈಮ್ ಮಾಡಿಕೊಂಡು ದಾರಿಯಲ್ಲೆಲ್ಲ ಹೋಗುವಾಗ ಬರುವಾಗಲೂ ನಮ್ಮ ಕವನಗಳ ಒಂದು ಹೌದೌದು ಹೌದು.
ಹಾಸ್ಟೆಲಲ್ಲಿದ್ರಿ. ಹ್ಞೂ, ಸಮಯ ಸಿಕ್ತಿತ್ತು ನಿಮಗೆ. ಹೌದು, ನಿಜ ನಿಜ. ಹಾಸ್ಟೆಲಲ್ಲಿ ಇರೋದ್ರಿಂದ ಬೇರೆ ಕೆಲಸ ಇರ್ತಿರ್ಲಿಲ್ಲ, ಮನೆಯಲ್ಲಿದ್ದಾಗ ಒಂಚೂರು ಅದು ಇದು ಅಂತ ಮಾಡಬೇಕಾಗ್ತಿತ್ತು, ಉಳಿತಾ ಇತ್ತು.
ಮತ್ತು ಪ್ರಯಾಣದ ಸಮಯ ಉಳಿತಿತ್ತಲ್ವ, ಹಾಗಾಗಿ ನಾವು ಡೈನಿಂಗ್ ಟೇಬಲಲ್ಲೂ ನಾವು ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ದಿತ್ತು, ಕವನಗಳ ಬಗ್ಗೆ.
ಹಾಂ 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 ಹಾಂ. ಅಂದರೆ ಒಂದು ಕ್ಷಣನೂ ನೀವು ವ್ಯರ್ಥ ಮಾಡಿಲ್ಲ, ಅಲ್ಲಿ ಕಲ್ತಿದ್ದು ಇಲ್ಲಿ ಸಹ ಜ್ಞಾನ ಸಂಪಾದನೆ ಮಾಡಿದ್ದಂತಲೇ ಹೇಳ್ಬೋದು.
ಇಲ್ಲ ಇಲ್ಲ. ಹೌದು ಹೌದು. ತುಂಬ
ಕವನಗಳ ಜೊತೆ ಜೊತೆಗೆ ಬೇರೆ ಏನು ಪ್ರಕಾರಗಳಲ್ಲೆಲ್ಲ ಬರೀತಾ ಇದ್ರಿ? ಕವನಗಳನ್ನೇ ಬರೆದ್ರಾ ಅಥವಾ ಕತೆಗಳು, ಲೇಖನಗಳು?
ಕತೆಗಳನ್ನು ಬರೀತಿದ್ದೆ, ಪ್ರಬಂಧ ರೂಪದಲ್ಲೆಲ್ಲ ಬರೀತಾ ಇದ್ದೆ, ಲಲಿತ ಪ್ರಬಂಧಗಳೆಲ್ಲ.
ಹಾಂ. ಹ್ಞೂ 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 ಹ್ಞೂ.
ಆದರೆ ಅದೇ ಪ್ರಕಟಣೆಯ ಮಟ್ಟಕ್ಕೆಲ್ಲ ನಾನು ಅಂದರೆ ಕೊಡ್ತಿರಲಿಲ್ಲ.
ಕೊಡ್ತಿರ್ಲಿಲ್ಲ, ಕಳಿಸ್ತಿರ್ಲಿಲ್ಲ, ಬರ್ದು ಬರ್ದು ಇಡ್ತಿದ್ರಿ.
ಓದಿ ನನ್ನ ಖುಷಿಗಾಗಿ ಬರಿತಾ ಇದ್ದೆ, ನನ್ನ ಸ್ನೇಹಿತರಿಗೆ ತೋರಿಸ್ತಾ ಇದ್ದೆ.
ಹಾಂ ಹಾಂ ಹಾಂ.
ಮನೆಯಲ್ಲಿ ಈವನ್ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಅವರಿಗೂ ಸ್ವಲ್ಪ ಆಸಕ್ತಿ ಇದೆ, ಅವರು ನಿಜವಾಗಿ ಕವನ ಬರೀತಾರೆ, ಅವರು ಹಿಂದಿ ಇಂಗ್ಲೀಷಲ್ಲೆಲ್ಲ ಬರೀತಾರೆ.
ಹ್ಞೂ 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 ಹ್ಞೂ.
ಹಾಗೆ ನಾನು ಬರೆದದ ಮೊದಲ ವಾಚನ ಮಾಡೋದು ಅವರೇ, ವಿಮರ್ಶಕರು ಕೂಡ ಅವರೇ.
ಅವರೇ. ಹಾಂ. ಹ್ಞೂ ಹ್ಞೂ
ಹಾಗಾಗಿ ಈಗ ನನಗೆ ತುಂಬ ಪ್ರೋತ್ಸಾಹ ಇದೆ.
ಹಾಂ. ಅಂದರೆ ಆವಾಗ ಬರ್ದಿದ್ದು ಒಂದು ಇಲ್ಲ, ಬರೆಯೋದು ಇಡು.
ಇದೆ ಇದೆ ಸಂಚಿಕೆಗಳಲ್ಲಿ ಪ್ರಕಟವಾದದ್ದೆಲ್ಲ ಇದೆ.
ಹಾಂ, ಹಾಕಿದ್ದೆ, ಮತ್ತೆ ಕಳಿಸಿದ್ದೀರಿ ಪತ್ರಿಕೆ.
ಹಾಂ, ಶಾಲಾ ಕಾಲೇಜು ಇದು ವಾರ್ಷಿಕ ಸಂಚಿಕೆಗಳಲ್ಲಿ.
ಹಾಂ ಹಾಂ ಹಾಂ. ಅದರಲ್ಲೆಲ್ಲ ಕಳಿಸ್ತಿರ್ಲಿಲ್ಲ.
ಹೌದು, ಪತ್ರಿಕೆಗಳಿಗೆ ಕಳಿಸ್ತಿರ್ಲಿಲ್ಲ.
ಹಾಂ
ಪತ್ರಿಕೆಗಳಿಗೆ ಲೇಖನ ಹಾಕ್ತಾ ಇದ್ದೆ.
ಹಾಂ ಹಾಂ.
ಕೆಲವು ಮಂಗಳೂರಿದೊಂದು ಯುವ ಸಂಪದ ಹಾಗೇನೋ ಇತ್ತು, ಅದು ಅದರಲ್ಲಿ ಲೇಖನ ಎಲ್ಲ ಬರೆದು ಕಳಿಸ್ತಾ ಇದ್ದೆ B.Ed.
ಹ್ಞೂ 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 ಹ್ಞೂ
ಆಮೇಲೆ ಜಾಬ್ ಆದ ಮೇಲೆ ಸ್ವಲ್ಪ ಕೆಲಸದ ಒತ್ತಡ ಇರ್ಬೋದು, ಮತ್ತು ಏನೋ ನಮ್ಮ ಇದೇ ಬೇರೆ ಆಗ್ತದೆ, ಮಕ್ಕಳ ಜೊತೆಗೆ ಒಡನಾಟ ಸ್ಟಾರ್ಟ್ ಆಗ್ತದೆ, ಹಾಗೆ ಸ್ವಲ್ಪ ಗ್ಯಾಪ್ ಆಯಿತು.
ಹ್ಞೂ. ಇರ್ಬೋದು, ನಿಜ. ಹೌದು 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 ಹೌದು. ಮಧ್ಯ ಮಧ್ಯದಲ್ಲಿ ಒಂಚೂರು ಒಂಚೂರು ಬರೀತಾ ಇದ್ರಿ ಅಂತ ಅನ್ಸುತ್ತೆ.
ಹಾಂ, ಬರೀತಿದ್ದೆ, ಹೌದು.
ಈಗ ಜಾಸ್ತಿ ಮಾಡಿದ್ದೀರಿ ಅಂತ.
ಹಾಗೇನಿಲ್ಲ, ಬರೆಯೋದು ಯಾವತ್ತೂ ಡಿಸ್ಕಂಟಿನ್ಯೂ ಅಂತ ಮಾಡಲಿಲ್ಲ.
ಹಾಂ, ಮಾಡಿಲ್ಲ. ಹಾಂ
ಆದರೆ ಅದನ್ನು ಬರೆದು ಅದನ್ನು ಒಂದು ಇಡುವಂಥ ಕ್ರಮ ನನಗೆ ಜಾಸ್ತಿ, ಅಂದರೆ ಒಂದು ಕಡೆ ಇಡಬೇಕು, ಬೇರೆಯವ್ರಿಗೆ ತೋರಿಸಬೇಕು, ಅಷ್ಟೆಲ್ಲ ಸಮಯ ಸಿಗ್ತಾ ಇರಲಿಲ್ಲ.
ಹಾಂ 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 ಹಾಂ.
ಹಾಗಾಗಿ ಬರೀತಿದ್ದೆ, ಮತ್ತು ನನ್ನ ಖುಷಿಗೆ ಇದು ಮಾಡ್ತೇನೆ ಅಷ್ಟೇ.
ಇಟ್ಕೊಳ್ತಾ ಇದ್ರಿ.
ಹೌದು. ಆದರೆ
ಈಗ ಸಹ ಪತ್ರಿಕೆಗಳೇ ಕಳಿಸಿಲ್ಲ, ಆಕಾಶವಾಣಿಗಾಗಲಿ ಪತ್ರಿಕೆಗಳಿಗಾಗಲಿ?
ಈಗ ಕೆಲವೊಮ್ಮೆ ಕಳಿಸ್ತೇನೆ. ಅಂದರೆ ನಾನು ನನ್ನ ಲೇಖನಗಳಿಗಿಂತ ನನ್ನ ವಿದ್ಯಾರ್ಥಿಗಳ ಲೇಖನಗಳನ್ನು ಕಳಿಸಿದ್ದೇನೆ, ತರಂಗದಲ್ಲೆಲ್ಲ ಪ್ರಕಟವಾಗಿತ್ತು.
ಹಾಂ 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 ಹಾಂ. ಓ, ಹಾಂ ಹಾಂ.
ಮತ್ತು ಬೇರೆ ಇದಕ್ಕೂ ಪತ್ರಿಕೆಗಳಿಗೆ ಕಳಿಸ್ತಾ ಇದ್ದೆ.
ಹ್ಞೂ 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 ಹ್ಞೂ.
ನನ್ನ ಕವನಗಳನ್ನು ಸ್ವಲ್ಪ ನಾನು ಸೈಡಲ್ಲಿಟ್ಟು ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ.
ಓ, ಹಾಂ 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 ಹಾಂ. ಅದೊಂಥರ ವಿಶೇಷ ಮನಸ್ಥಿತಿ ನಿಮ್ದು ಅನ್ಸ್ಬೋದು.
ಹಾಂ,
ಯಾಕಂದರೆ ಬರಹಗಾರರಿಗೆ ಮೊದಲು ನನ್ನದು ಬೇಕು ಅನ್ನೋದು.
ಇಲ್ಲ, ನನ್ನ ಸ್ಟೂಡೆಂಟ್ ಒಬ್ಬ ಅಖಿಲೇಶ್ ಅಂತ ಇದ್ದ, ಅವನದ್ದು ಅನೇಕ ಕವನಗಳು ಇಲ್ಲಿ ತರಂಗದಲ್ಲಿ ಪ್ರಕಟವಾಗಿದ್ದು.
ಹಾಂ ಹಾಂ. ಹಾಂ, ನೀವೇ ಕಳಿಸ್ತಿದ್ರಿ.
ನಾನು ಕಳಿಸ್ತಿದ್ದದ್ದು ನಾನೇ, ಅವನು ಬರೆದು ತಂದು ಕೊಡ್ತಾ ಇದ್ದ.
ಹಾಂ ಹಾಂ ಹಾಂ.
ಆಮೇಲೆ ನಾನು ಅದನ್ನು ಪೋಸ್ಟ್ ಮಾಡ್ತಾ ಇದ್ದೆ.
ನಿಮಗೆ ಅದು ಯಾಕೆ ಅನ್ನಿಸ್ತಿತ್ತು?
ಅಂದ್ರೆ ಏನಾದ್ರೂ ಆಗ್ಲಿ, ಈಗ ನಮ್ಮದೊಂದು ಪ್ರಕಟ ಆಗ್ಬೇಕು, ನಾವು ಕಳಿಸ್ಬೇಕನ್ನುವಂಥ ಮನಸ್ಥಿತಿ ಸಾಮಾನ್ಯವಾಗಿ ಎಲ್ರಿಗಿರುತ್ತೆ.
ಹೌದು.
ನೀವು ನಿಮ್ಮದನ್ನಿಟ್ಟು ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಿದ್ದೀರಿ ಅಂತ ಹೇಳಿದ್ರೆ ನಿಜವಾಗಿ ಅದು ವಿಶೇಷ ಗುಣನೇ, ಆದರೂ ಅದು ಅನ್ನಿಸ್ಬೇಕಲ್ಲ ಅದು ಯಾಕೆ ಅಂತ ಹೇಳಿ.
ಅಂದರೆ ನನಗೆ ಅಂದರೆ ಶಿಕ್ಷಕಿಯಾಗಿ ನನಗೆ ನಾನು ಕಂಡುಕೊಂಡದ್ದು ನನ್ನ ಒಂದು ಬೆಳವಣಿಗೆಗಿಂತ ನನ್ನ ಮಕ್ಕಳಿಗೆ ನಾನು ಮಕ್ಕಳ ಮೂಲಕ ನಾನು ಬೆಳವಣಿಗೆ ಹೊಂದಬೇಕು ಅಂತ.
ಹಾಂ. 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 ಹ್ಮ್. ಹೊಂದಬೇಕು ಅಂತೇಳಿ.
ಯಾಕೆ ನನ್ನ ವಿದ್ಯಾರ್ಥಿಗಳು ನನ್ನ ನೆನಪಲ್ಲಿಡುವ ಹಾಗೆ ಆಗಬೇಕು ಅಂತ.
ಹಾಂ. ಹಾಂ.
ಹಾಗಾಗಿ ಮತ್ತು ಸ್ವಲ್ಪ ಸಮಯದ ಕೊರತೆ ಕೂಡ ಇತ್ತು, ಯಾಕಂದರೆ ತುಂಬ ಟ್ರಾವೆಲಿಂಗ್ ಎಲ್ಲ ಇತ್ತು.
ಹಾಂ. ಇತ್ತು. ಹೌದು ಹೌದು. ಅಲ್ಲ, ಆದರೂ ಅದರ ಜೊತೆ ಜೊತೆಯಲ್ಲಿ ಮಾಡ್ತಿದ್ರಲ್ಲ ಮಕ್ಕಳನ್ನು ಮುಂದಕ್ಕೆ ತರುವಂಥ, ಯಾಕಂದರೆ ಇದು ಅಭಿನಂದಿಸಬೇಕಾಗಿರುವಂಥದ್ದು.
ಹಾಗಾಗಿ ನನಗೆ ಮಾಡ್ತಿದ್ದೆ. ಹೌದೌದು.
ನಿಮ್ಗೆ ನಿಜವಾಗಿ ಅಭಿನಂದನೆಗೆ ಅರ್ಹರು. ಯಾಕಂದರೆ ಇನ್ನೊಬ್ಬರನ್ನು ಪ್ರೋತ್ಸಾಹಿಸುವಂಥ ಗುಣ, ಅದರಲ್ಲಿ ವಿಶೇಷವಾಗಿ ಈಗ ಮಕ್ಕಳು ಬರೀತಾರೆ ಅಂದಾಗ ಒಂದಿರುತ್ತೆ, ಏನೋ ಒಂದು ಬರೀತಾರೆ ಇರಲಿ ಅಂತೇಳಿ ಒಂದು ಬೆನ್ನು ತಟ್ಟುವಂಥದ್ದು ಇರುತ್ತೆ.
Thanks. ಹೌದು.
ಆದರೆ ನೀವು ಕಳಿಸದೆ ಅವರಿಗೆ ಪತ್ರಿಕೆ ಕಳಿಸ್ತಿದ್ದೀರ ಅಂದರೆ ನಿಜವಾಗಿ
ಇಲ್ಲ, ಅದೇ. ಮತ್ತು ಇನ್ನೊಂದಂದರೆ ಅವರು ಬರೆದ ಲೇಖನಗಳನ್ನು ನಾನು ವಿಮರ್ಶಿಸ್ತಾ ಇದ್ದೆ.
ಹ್ಞೂ
ನಾನು ಬರೆದ ಲೇಖನಗಳನ್ನು ಯಾರಿಗೆ ವಿಮರ್ಶಿಸ್ಲಿಕ್ಕೆ ಕೊಡಲಿಕ್ಕೆ ನನಗೆ ಆಗ್ತಿರಲಿಲ್ಲ.
ಕೊಡಲಿಕ್ಕೆ ಆಗ್ತಿರ್ಲಿಲ್ಲ. ಹಾಂ.
ಹಾಗಾಗಿ ಅದು ಪ್ರಕಟಣೆಗೆ ಕಳಿಸ್ಬೋದಾ ಬೇಡವಾ ಅನ್ನೋ ಒಂದು ದ್ವಂದ್ವ ಕೂಡ ಇರ್ಬೋದು, ಮತ್ತು ಸಮಯದ ಕೊರತೆಯಿಂದಾಗಿ ಕೂಡ ಇರ್ಬೋದು.
ಹ್ಞೂ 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 ಇರ್ಬೋದು. ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ನಮ್ಮ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಒಂದು ಪತ್ರಿಕೆ ಮಾಡಿದರು, ಈ ಪೇಪರ್ ಡಯಟ್ನವರು.
ಹ್ಞೂ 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 ಹಾಂ. ಹ್ಞೂ
ಅದರಿಂದ ನನಗೆ ತುಂಬ ಒಂದು ಅವಕಾಶ ಸಿಕ್ಕಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ಲೇಖನಗಳು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗ್ಲಿಕ್ಕೆ ಕಾರಣ ಅದೇ.
ಪ್ರಕಟ ಆಗ್ತಿದೆ. ಹ್ಞೂ
ಹೌದು, ಅದರಲ್ಲಿ ಅವರು ನಮಗೆ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಸ್ವಲ್ಪ ಇತ್ತೀಚೆಗೆ ಹೆಚ್ಚು ಬರಿತಾ ಇದ್ದೇನೆ ಅಂತ.
ಇತ್ತೀಚೆಗೆ ಯಾರಿಗೆ ತೋರಿಸ್ತಿದ್ದೀರಿ ನೀವು? ಅಂದ್ರೆ ಅಲ್ಲ, ಯಾರಿಗೆ ತೋರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಈಗ ಯಾರಿಗಾದ್ರೂ ತೋರಿಸ್ತಿದ್ದೀರಾ ಅಥವಾ?
ಅದೇ ಮನೆಯಲ್ಲಿ ಮೊದಲು ನನ್ನ ಪತಿ ಅವರೇ ಪ್ರದೀಪ್ ಅವರು ನೋಡ್ತಾರೆ.
ಹ್ಞೂ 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 ಹ್ಞೂ
ಅವರು ಸಾಧಾರಣ ಅಂದರೆ ತುಂಬ ವಿಮರ್ಶೆ ಅಂತ ಮಾಡದಿದ್ದರು ಸ್ವಲ್ಪ ಹೇಳ್ತಾರೆ.
ಅದೇ ಅದೇ ಹೇಳ್ತಾರೆ. ಅದೇ
ಅವರಿಗೆ ಕವನದ ಒಂದು ಪ್ರಾಥಮಿಕ ಜ್ಞಾನ ಇದೆ, ಮತ್ತು ಬರೀತಾರೆ, ಅವರು ಕೂಡ ಬರೀತಾರೆ.
ಇದೆ. ಹೌದು ಹೌದು.
ಅವರು ಕನ್ನಡವನ್ನು ಹೆಚ್ಚು ಬರೀದಿಲ್ಲ, ಅವರಂದರೆ ಕಲಿತದ್ದು ಬೇರೆ ಇದರ ಮಾಧ್ಯಮ ಆದ್ದರಿಂದ.
ಹಾಂ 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 ಹೇಳ್ತಾರಲ್ಲ, ಹೌದು.
ಆದರೆ ಅವರು ಹೇಳ್ತಾರೆ.
ಅಷ್ಟು ಧೈರ್ಯ ಸಿಕ್ಕಿದ್ರೆ ಸಾಕಲ್ವ ಮುಂದಕ್ಕೆ ಕೊಡ್ಬೇಕಂದ್ರೆ.
ಮತ್ತು ನನ್ನ ಮಗಳು, ಮಗಳು ಕೂಡ ಓದ್ತಾಳೆ.
ಹಾಂ ಹಾಂ.
ಅವಳು ಓದಿ 7th, 7ನೇ ಕ್ಲಾಸು.
ಮಗಳು ಎಷ್ಟನೇ ಕ್ಲಾಸಲ್ಲಿದ್ದಾರೆ? ಸೆವೆಂತಲ್ಲಿದೆ. ಅವಳು ಓದ್ತಾಳೆ.
ಅವಳು ನಾನು ಬರೆದದ್ದು ಎಲ್ಲವನ್ನು ಓದ್ತಾಳೆ.
ಹಾಂ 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 ಹಾಂ.
ಓದ್ಕೊಂಡು ಕೆಲವು ಅರ್ಥ ಆದರೆ ವಿಮರ್ಶಿಸ್ತಾಳೆ.
ಹೇಳ್ತಾಳೆ. ಹಾಂ ಹಾಂ
ಅವಳು ಬರೀತಾಳೆ. ಅವಳು ಅದೇ, ಅವಳಿಗೂ ಸ್ವಲ್ಪ ಕನ್ನಡದಲ್ಲಿ ಪ್ರಯತ್ನಿಸ್ತಾಳೆ, ಬರೀತಾಳೆ, ಕನ್ನಡ ಇಷ್ಟ ಅವಳಿಗೆ.
ಹಾಂ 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 ಹಾಂ.
ಆದರೆ ಸ್ವಲ್ಪ ಶಬ್ದಗಳು ಸಿಗದಿದ್ದರೆ ಮತ್ತೆ ಬೇರೆ ಭಾಷೆಗಳಲ್ಲಿ ಕೂಡ ಪ್ರಯತ್ನಿಸ್ತಾಳೆ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಬರೆದಿರುವಂಥ ಪ್ರಕಾರಗಳಲ್ಲಿ ಕವನಗಳೇ ಜಾಸ್ತಿ, ತುಂಬ ಇದ್ದಾವೆ ಬರೆದಿಟ್ಟಿರುವಂಥದ್ದು.
ಹೌದು.
ಪುಸ್ತಕ ಪ್ರಕಟಣೆ ಮಾಡಬೇಕು ಅನ್ನುವಂಥದ್ದು ಏನಾದರೂ ಅನ್ನಿಸ್ತಿದೆಯಾ?
ಅದೇ ಇದುವರೆಗೆ ಅನ್ನಿಸಿರಲಿಲ್ಲ.
ಹಾಂ.
ಅಂದರೆ ಪ್ರಕಟಣೆ ಮಾಡಿ ಅದನ್ನು, ಅಂದರೆ ಈಗ ಪುಸ್ತಕಕ್ಕೆ ಎಷ್ಟು ಜನ ಓದ್ತಾರೆ ಅಂದರೆ ಈಗ ಎಲ್ಲ ಡಿಜಿಟಲ್ ಯುಗ, ಮೊಬೈಲಲ್ಲೇ ನೋಡ್ತಾರೆ.
ಹೌದು, ಓದೋರು ಯಾರು ಅಂತೇಳಿದೆ. ಖಂಡಿತ. ಹಾಂ
ಹಾಗಾಗಿ ನಾನು ಫೇಸ್ಬುಕ್ಕಲ್ಲೆಲ್ಲ ಜಾಸ್ತಿ ಹಾಕ್ತಾ ಇದ್ದೆ ಗ್ರೂಪ್ಗಳಲ್ಲಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ಅನ್ನಿಸ್ತಾ ಇದೆ ಒಂದು ಪುಸ್ತಕ ಪ್ರಕಟಣೆ ಮಾಡಿದರೆ ಸ್ವಲ್ಪ ನನಗೂ ಇನ್ನಷ್ಟು ಪ್ರೇರಣೆ ಸಿಗ್ಬೋದು ಜಾಸ್ತಿ ಬರೀಲಿಕ್ಕೆ ಅಂತ.
ಹ್ಞೂ ಹ್ಞೂ ಮಾಡಿದ್ರೆ ಸಿಗುತ್ತೆ ಅಂತೇಳಿ. ಹೌದು ಹೌದು. ಯಾರು ಓದ್ತಾರೆ ಅನ್ನೋದಕ್ಕಿಂತ ನಮ್ಮದೊಂದು ಸಂಗ್ರಹ ಇರುತ್ತೆ, ಒಂದು ಪುಸ್ತಕ ಮಾಡಿದ್ದನ್ನುವಂಥದ್ದು ಇರುತ್ತೆ.
ಹಾಂ, ಹೌದು ಹೌದು ಹೌದು. ಆದರೆ ಅದೇ ಡಿಜಿಟಲ್ ಯುಗದಲ್ಲಿ ಸ್ವಲ್ಪ ಮೊಬೈಲಲ್ಲಿ ಓದುವವರ ಸಂಖ್ಯೆ ಜಾಸ್ತಿ ಅನಿಸ್ತದೆ ನನಗೆ.
ಹಾಗಾಗಿ ಜಾಸ್ತಿ ಇದೆ. ಹೌದು. ಆದರೂ ಅದು ಉಳಿಸ್ಕೊಳ್ಬೇಕಾದ್ರೆ ನಮ್ಮ ಸಾಹಿತ್ಯ ಒಂದು ಪುಸ್ತಕ ರೂಪ ಕೊಟ್ಟರೆ ಒಳ್ಳೆಯದು ಅಂತ ಅನಿಸ್ತದೆ.
ಪುಸ್ತಕವನ್ನು ಪುಸ್ತಕ ಹೌದು
ತುಂಬ ಜನರಿಗೆ ಪುಸ್ತಕ ಪ್ರಕಟ ಮಾಡೋದಂದರೆ ಅದೇ ಒಂದು, ಯಾರು ಓದ್ತಾರೆ, ಯಾರು ತಗೊಳ್ತಾರೆ, ಆಮೇಲೆ ಅದು ಸಿಗಬೇಕಲ್ಲ, ಪಬ್ಲಿಷ್ ಮಾಡೋ ಪಬ್ಲಿಷರ್ ಸಿಗಬೇಕಾಗತ್ತೆ, ಸಿಕ್ಕಿಲ್ಲ ಅಂದರೆ ನಾವೇ ದುಡ್ಡು ಹಾಕಬೇಕಾಗತ್ತೆ, ಅವೆಲ್ಲ ಪ್ರಶ್ನೆ ಬರುತ್ತೆ.
ಹೌದು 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 ಹೌದು. ಅದೆಲ್ಲಕ್ಕಿಂತ ಅದೇ ನನಗೆ ಇತ್ತೀಚಿನವರೆಗೆ ಅದೇ ಸಮಯ ಸ್ವಲ್ಪ ಕೊರತೆ ಇದ್ದದ್ರಿಂದ ಆ ಬಗ್ಗೆ ಆಲೋಚನೆ ಮಾಡಿರಲಿಲ್ಲ.
ಕೊರತೆ ಇತ್ತು. ಮಾಡಿಲ್ಲ, ಸ್ವಲ್ಪ ಮನಸ್ಸು ಮಾಡಿದ್ದೀರಿ.
ಇನ್ನೀಗ ನೋಡಬೇಕು, ಹೌದು, ಮನಸ್ಸು ಮಾಡಿದ್ದೇನೆ, ನೋಡಬೇಕು.
ಹಾಂ ಮೇಡಮ್, ನಿಮ್ಮನ್ನು ಮಾಡಬೇಕು.
ಕವನಗಳಿವೆ, ಮಾಡಬೇಕಷ್ಟೆ.
ಮಾತುಕತೆಯನ್ನು ಮುಂದುವರಿಸುವ ಒಂದು ಚಿಕ್ಕ ವಿರಾಮವನ್ನು ತಕ್ಕೊಂಡು ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಇಷ್ಟುವರೆಗೆ ಗೊತ್ತಾಯಿತು ಕವಿತೆಗಳನ್ನು ಬರೆದಿದ್ದೀರಿ, ಚಿಕ್ಕ ವಯಸ್ಸಿನಿಂದ ಆಸಕ್ತಿ ಇತ್ತು, ನಂತರ ಮುಂದುವರಿಸ್ಕೊಂಡು ಹೋದ್ರಿ ಅಂತ. ಏನು ಬರೆದಿದ್ದೀರಿ ಅನ್ನುವಂಥ ಆಸಕ್ತಿ ಈಗ ನಮಗಿದೆ. ನಿಮ್ಮ ಕೆಲವೊಂದು ಕವನಗಳನ್ನು ವಾಚನ ಮಾಡಿ.
ಹೌದು. ನಾನು ಇತ್ತೀಚೆಗೆ ಬರೆದ ಒಂದು ಕವನ ಇದು. ಕವನದ ಶೀರ್ಷಿಕೆ ಬಾಂಧವ್ಯ. ಸೋಜಿಗವೆನಿಸಿದ ನನಗೆ ಸುಮಧುರ ಸಂಬಂಧವ ನೋಡಿ ಕಣ್ಣು ಕೈಗಳ ನಡುವೆ, ಕೈಯ ಗಾಯದ ಕರೆಗೆ ಸುರಿವ ಕಂಬನಿ, ಕಣ್ಣ ನೀರಿಗೆ ಕರಗಿ ಅದನೊರೆಸುವ ಕೈ, ಒಂದರೊಡನೊಂದು ಬೆಸೆದ ಬಾಂಧವ್ಯದ ಬೆಲೆ ಕಟ್ಟಲಾದೀತೆ ಕಡಿಯಲಾದೀತೆ. ಸಂತಸವಾಗುತ್ತಿದೆ ನನಗೆ ಸಮರಸದ ಸಹಬಾಳ್ವೆಯನ್ನು ಕಂಡು ಬಾನು ಭುವಿಗಳ ಮಧ್ಯೆ, ಭುವಿಯ ಜಲವನ್ನು ಹೀರಿ ತೃಪ್ತಿಯಾಗುವ ಬಾನು, ಬಾನಧಾರೆಯ ಕುಡಿದು ಕಂಗೊಳಿಸುವ ಇಳೆ, ನೀನಿರದೆ ನಾನಿಲ್ಲ, ನೀನಿರಲು ನಾನೆಲ್ಲ, ನೋಡಿ ಕಲಿಯಲೇಬೇಕು ನಾವೆಲ್ಲ. ಆನಂದವಾಗುತ್ತಿದೆ ನನಗೆ ಅಗಲಿರದ ಅನುಬಂಧವನ್ನು ಅರಿತು ಗಿಡ ಬಳ್ಳಿಗಳ ನಡುವೆ, ಬಳುಕುವ ಬಳ್ಳಿಯನ್ನು ಬಾರೆಂದು ಬಳಸುವ ಗಿಡ, ಬಳಸಿದ ಗಿಡದತ್ತ ಬಳುಕಿ ಮುತ್ತಿಕ್ಕುವ ಬಳ್ಳಿ, ಕಡಿದರೆ ಜೊತೆ ಜೊತೆಗೆ ಧರೆಗುರುಳುವ ಬಾಳ ಬಂಧವ ಅರಿಯಲಾದೀತೆ ಅನುಸರಿಸಲಾದೀತೆ. ಮೂಕ ವಿಸ್ಮಿತಳಾದೆ ನಾನು ಮಮತೆಯ ಮಾತೃತ್ವದ ಮಧುವುಂಡು ಮಾತಾಸುತರ ಮಧ್ಯೆ, ಮೊಗೆ ಮೊಗೆದು ಎರೆವ ಅಮ್ಮನ ಅಮೃತಧಾರೆಯ ಕುಡಿಯುವ ಕಂದನ ಕಂಗಳಲ್ಲಿ ಹರ್ಷದ ಹೊನಲು. ಕೊಡುವುದೊಂದೇ ಮರಳಿಸುವ ನಿರೀಕ್ಷೆ ಇಲ್ಲ, ನಿಸ್ವಾರ್ಥ ಬಂಧಕ್ಕೆ ಬೇರೆ ನಿದರ್ಶನವೇ ಬೇಕಿಲ್ಲ. ಆತಂಕವಾಗುತ್ತಿದೆ ನನಗೆ ಕಿಂಚಿತ್ತೂ ಬೆಲೆಯಿರದ ಕೊಡುಕೊಳ್ಳುವಿಕೆಯನ್ನು ಕಂಡು ಪ್ರಕೃತಿ ಮನುಕುಲದ ನಡುವೆ, ನೀಡುವ ನಿಸರ್ಗದ ನೆತ್ತರ ಹೀರುವ ಮಾನವರು, ಮರಳಿ ಮಣ್ಣಿಗೆ ಹಾಲಾಹಲವ ಬೆರೆಸುವ ಕಟುಕರು, ಅಮೃತವನುಂಡು ವಿಷ ಕಕ್ಕುವ ಸ್ವಾರ್ಥ ಸಂಬಂಧಕ್ಕೆ ಸಾಕ್ಷಿಗಳು ನಾವೆಲ್ಲ.
ಮರುಕವೆನಿಸುತ್ತದೆ ನನಗೆ. ಮಾನವೀಯತೆ ಮರೆತ ಬಂಧವನ್ನು ನೋಡಿ ಮನುಜ ಮನುಜರ ಮಧ್ಯೆ. ಮರುಕವೆನಿಸುತ್ತದೆ ನನಗೆ ಮಾನವೀಯತೆ ಮರೆತ ಬಂಧವನ್ನು ನೋಡಿ ಮನುಜ ಮನುಜರ ಮಧ್ಯೆ. ಸಹಬಾಳ್ವೆಯ ನರಿಯದ ಸ್ವಾರ್ಥಿಗಳು, ಅಮರರೆಂದೆಣಿಸುವ ಅಹಂಕಾರಿಗಳು, ಬದುಕು ಬದುಕಲು ಬಿಡು ತತ್ವವರಿಯದ ತಿಳಿಗೇಡಿಗಳು, ಬರಡು ಭಾವಲೋಕದ ಬಂಧುಗಳು ನಾವೆಲ್ಲ, ಬರಡು ಭಾವಲೋಕದ ಬಂಧುಗಳು ನಾವೆಲ್ಲ.
ಚೆನ್ನಾಗಿದೆ ಕವಿತೆ. ಒಂದಕ್ಕೊಂದು ಹೋಲಿಕೆ ಮಾಡಿ ಪ್ರಕೃತಿಯೊಂದಿಗೆ ಮನುಷ್ಯನ ಸ್ವಭಾವವನ್ನು. ಇದು ಪ್ರೇರಣೆ ಏನಾಯಿತು ಇದು ಬರೀಲಿಕ್ಕೆ?
ಇದಕ್ಕೆ ಪ್ರೇರಣೆ ನೀವೇ ಹೇಳ್ಬೋದು.
ಪ್ರೇರಣೆಗಳು. <laughs>
ಒಂದು ವಿಷಯಾಧಾರಿತ ಕವನವನ್ನು ನಾನು ಅದುವರೆಗೆ ಬರೆದಿರಲಿಲ್ಲ.
ಹಾಂ.
ಯಾವುದೋ ಒಂದು ಸಂದರ್ಭದಲ್ಲಿ ಬಾಂಧವ್ಯದ ಬಗ್ಗೆ ಬರೀ ಅಂದಾಗ ಬರೀವಾ ಅಂತ ಅನ್ನಿಸ್ತು.
ಓಹೋ! ಬರೀ. ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ.
ಬರಿತಾ ಬರಿತಾ ಅದು ಒಂದಕ್ಕೊಂದು ಮುಂದುವರಿತಾ ಹೋಯಿತು.
ಹೌದು. ತುಂಬ ಚೆನ್ನಾಗಿದೆ ಅದು. ಹೋಲಿಕೆ ಕೊಟ್ಟು ಕೊಟ್ಟು ಬರೆದಿರುವಂಥದ್ದು.
ಇನ್ನೂ ಸೇರಿಸ್ಬೋದು, ಅಂದರೆ ಅದೇ ನಾವು ಹೇಗೆ ಅದನ್ನು ಬರಿತೇವೆ ಅನ್ನೋದ್ರ ಮೇಲೆ ಇರ್ತದೆ.
ಸೇರಿಸ್ಬಹುದು. ಹೌದು. ಹೌದು, ಹೌದು.
ಕವನ ಅನ್ನೋದು ಹಾಗೆ ಹುಟ್ಟುವಾಗ ನಮ್ಗೆ ಅದರದ್ದು ಮಹತ್ವ ಗೊತ್ತಾಗೋದಿಲ್ಲ.
ಹೌದು.
ಒಂದೆರಡು ಸಾಲುಗಳು ಬಂದಾಗೆ ಮತ್ತೆ ಅದಕ್ಕೊಂದೊಂದೊಂದು ಸೇರಿಕೊಂಡು ಹೋಗ್ತದೆ.
ಗೊತ್ತಾಗುದಿಲ್ಲ. ಖಂಡಿತ ಹೌದು. ಜೊತೆಗೆ ಅದೆಷ್ಟು ಚಂದದ ಒಂದು ಸಂದೇಶವನ್ನು ಕೊಡ್ತಾ ಹೋಯಿತು. ತುಂಬ ಚೆನ್ನಾಗಿದೆ ಬಾಂಧವ್ಯ.
Thank you. ಇನ್ನೊಂದು
ವಾಚನ ಮಾಡಿ.
ಇದು ನನ್ನ ವಿದ್ಯಾರ್ಥಿಗಳಿಗಾಗಿ ಬರೆದದ್ದು, ಮೊನ್ನೆ ಮಕ್ಕಳ ದಿನಾಚರಣೆ ಪ್ರಯುಕ್ತ. ಮಕ್ಕಳಿಗೊಂದು ಪತ್ರ ಶೀರ್ಷಿಕೆ. ನಮ್ಮ ಮುದ್ದು ಮಕ್ಕಳೇ, ನಿಮ್ಮ ದಿನ ಕೇವಲ ಇಂದಲ್ಲ, ನಿಮ್ಮ ದಿನ ಕೇವಲ ಇಂದಲ್ಲ, ನಿನ್ನೆ, ಇಂದು, ನಾಳೆ ಅನುದಿನವೂ ನಮಗೆ ನಿಮ್ಮದೇ ದಿನ. ನಿಮ್ಮಿಂದಲೇ ನಮ್ಮ ಬದುಕು ನಂದನವನ. ನಾವು ನಿಮ್ಮ ಶಿಕ್ಷಕರು, ನಾವು ನಿಮ್ಮ ಶಿಕ್ಷಕರು, ನಿಮಗೆ ಪಾಠ ಕಲಿಸುವವರು, ಕೆಲವೊಮ್ಮೆ ನಿಮ್ಮಿಂದಲೂ ಪಾಠ ಕಲಿಯುವವರು, ನಿಮ್ಮ ಅಶಿಸ್ತಿಗೆ ದಂಡಿಸುವವರು, ನಿಮ್ಮ ಸಾಧನೆಯ ಅಭಿನಂದಕರು. ನಿಮ್ಮ ತುಂಟಾಟವೂ ನಮಗೆ ಸಹ್ಯ, ನಿಮ್ಮ ತುಂಟಾಟವೂ ನಮಗೆ ಸಹ್ಯ, ಅದು ಒಂದು ಮಿತಿಯಲ್ಲಿದ್ದರೆ ಮಾತ್ರ. ಮಿತಿ ಮೀರಿದರೆ ಬುದ್ಧಿ ಮಾತುಗಳ ಸುರಿಮಳೆಗೈಯುವುದೇ ನಮ್ಮೆಲ್ಲರ ಸೂತ್ರ. ನಾವು ಕೇವಲ ನಿಮ್ಮ ಗುರುಗಳಲ್ಲ, ನಾವು ಕೇವಲ ನಿಮ್ಮ ಗುರುಗಳಲ್ಲ, ನಿಮ್ಮ ಹಿತಚಿಂತಕರು ಕೂಡ. ನೀವು ಕಲಿತರೆ ನಾವು ಕಲಿಸುವವರು, ನೀವು ಕಲಿಯದಿದ್ದಲ್ಲಿ ಕಲಿಸಲು ಇನ್ನಷ್ಟು ಪ್ರಯತ್ನಿಸುವವರು. ನಿಮ್ಮ ಅನಾರೋಗ್ಯಕ್ಕೆ ನೋಯುವವರು, ನಿಮಗೆ ಅಪಾಯವಾಗದಂತೆ ಕಾಯುವವರು. ನೀವು ರಜೆಯ ಮಜದಲ್ಲಿದ್ದರೂ, ನೀವು ರಜೆಯ ಮಜದಲ್ಲಿದ್ದರೂ ನಮಗೆ ನಿಮ್ಮ ಕಲಿಕೆಯದೇ ಚಿಂತೆ, ಅದಕ್ಕೆಂದೇ ನಮ್ಮ ವಿಶೇಷ ತರಗತಿಗಳಂತೆ. ಪ್ರೀತಿಯ ಮಕ್ಕಳೇ, ನೀವೆಣಿಸಬಹುದು ಕೆಲವೊಮ್ಮೆ ಇವರು ಬೆಂಬಿಡದ ಶಿಕ್ಷಕರೆಂದು, ನಮ್ಮಿಂದ ಇವರಿಗೇನೋ ಲಾಭವಿಹುದೆಂದು.
ನೀವೆಣಿಸಿದ್ದು ಅಕ್ಷರಶಃ ಸತ್ಯ. ನಿಮ್ಮ ಉತ್ತಮ ಅಂಕಗಳೇ ನಮಗೆ ಪ್ರಶಸ್ತಿ, ನಿಮ್ಮ ಉನ್ನತ ಸಾಧನೆಯೇ ನಮಗೆ ಕಿರೀಟ, ನಿಮ್ಮ ಗೆಲುವೇ ನಮಗೆ ಗೆಲುವು, ನಿಮ್ಮ ಗೆಲುವೇ ನಮಗೆ ಗೆಲುವು, ನಿಮ್ಮ ಸಾಧನೆಯ ಸುದಿನವೇ ನಮಗೆ ಮಕ್ಕಳ ದಿನ. ಇದು ನನ್ನ ಮಕ್ಕಳಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಬರೆದದ್ದು.
ಖಂಡಿತ ಇದರಲ್ಲೂ ಸಹ ಗಾಢವಾದ ಬಾಂಧವ್ಯನೇ ಇದೆ. ತುಂಬ ಚೆನ್ನಾಗಿದೆ.
ಮಕ್ಕಳ ದಿನಕ್ಕೋಸ್ಕರ ಅದು.
ಪ್ರತಿಯೊಂದು ಟೀಚರ್ಗಳ ಅಂತರಾಳದಲ್ಲಿ ಇದೇ ಇರುವಂಥದ್ದು ಬಾಂಧವ್ಯ ಅನ್ನುವಂಥದ್ದು. ಮಕ್ಕಳ ಬಗ್ಗೆ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಭಾವನಾತ್ಮಕವಾಗಿ ನಾವು ಅವ್ರ ಮೇಲೆ ಎಷ್ಟು ಹೊಂದಿಕೊಂಡಿರ್ತೇವೆ ಅಂತ ಮಕ್ಕಳಿಗೆ ಗೊತ್ತಿರೋದಿಲ್ಲ.
ಅವರಿಗೆ ಅದೇ ಅವರು ಚಿಕ್ಕ ವಯಸ್ಸಾದ್ರಿಂದ ಅವರಿಗೆ ಹಾಗಿರ್ತಾರೆ, ಮತ್ತೆ ಮತ್ತೆ ಅರ್ಥ ಆಗ್ತದೆ.
ಈಗ ಕಲ್ತು ಹೋದಂಥ, ಹೌದು, ಮತ್ತೆ ಮತ್ತೆ ಅವರಿಗೆ ನೆನಪಿಗೆ ಬರುವಂಥದ್ದು ಇದೆ.
ಹೌದು
ಅಲ್ಲಿವರೆಗೂ ನಾವು ಒಂದು ಬಿಟ್ಟು ಹೋದಂಥ ಮಕ್ಕಳಿಗೋಸ್ಕರ ನಾವು ಕಾಯ್ತಿರ್ತೇವೆ, ಎಲ್ಲ ದಾರಿಯಲ್ಲಿ ಹೋಗುವಾಗ ಇರ್ಬೋದೇನೋ ಅವರು ಇವರು ಅಂಥೇಳಿ ನೋಡುವಂತಂದರೆ ಅಷ್ಟೊಂದು ಗಾಢವಾಗಿರುತ್ತೆ ಸಂಬಂಧ.
ಹೌದು ಹೌದು, ಎಲ್ಲ ವೃತ್ತಿಗಳಲ್ಲಿ.
ಮಕ್ಕಳಿಗೆ ಆ ವಯಸ್ಸಲ್ಲಿ ಗೊತ್ತಾಗೋದಿಲ್ಲ, ಬಿಟ್ಟು ಹೋದ ನಂತರ ಹೇಳೋದಿದೆ ಕೆಲವೊಂದು ಮಕ್ಕಳು, ಆಗ ಗೊತ್ತಾಗ್ತಿರ್ಲಿಲ್ಲ ಮೇಡಮ್, ಈಗ ಗೊತ್ತಾಗ್ತಿದೆ ಅಂತೇಳಿ ಆ ನೆನಪುಗಳು ಮಾಡಿಕೊಂಡು ಮಾತಾಡಿಸುವಂಥದ್ದೆಲ್ಲ ಚೆನ್ನಾಗಿದೆ ಕವಿತೆ.
ಹೌದು ಹೌದು. ಅದೇ ಇದು ಜಾಣ್ನುಡಿ ಅಂತ
ಹ್ಞೂ ಹ್ಞೂ
ಸಣ್ಣ ಒಂದು 4 ಸಾಲುಗಳ ಚುಟುಕದ ರೀತಿಯಲ್ಲಿ ಇತ್ತೀಚೆಗೆ ನಾನು ಒಂದು ಡಿಸೆಂಬರಿಂದ ಆರಂಭಿಸಿದ್ದಷ್ಟೇ.
ಚುಟುಕುಗಳು ಬರಿತಾ ಇದ್ದೀರಿ. ಹೌದು,
ಆದರೆ ಅದನ್ನು ಆರಂಭಿಸಿದ ಮೇಲೆ ನನಗನ್ನಿಸ್ತು ಇದು ಒಂದು ಒಳ್ಳೆಯ ಮಾಧ್ಯಮವಾಗ್ತದೆ, ಅಂದರೆ ಚಿಕ್ಕ ವಿಷಯಗಳನ್ನು, ಅಂದರೆ ಚಿಕ್ಕ ಚಿಕ್ಕ ಸಾಲುಗಳಲ್ಲಿ ಹೇಳುವುದು ಚೆನ್ನಾಗಾಗ್ತದೆ.
ಆಗ್ತದೆ ಅಂತೇಳಿ. ಹೌದು ಹೌದು, ನಾನು ನೋಡಿದ್ದೇನೆ, ಓದಿದ್ದೇನೆ, ಖುಷಿ ಅನ್ನಿಸ್ತಿದೆ. ಚಿಕ್ಕ ಚಿಕ್ಕ ಕವಿತೆ ಒಂದು ಸಂದೇಶ ಕೊಡುವಂಥದ್ದು, ಮನ ಮುಟ್ಟುವಂಥದ್ದು.
ಅದು ಹೌದು, ಸಂದೇಶ ಕೊಡುವಂಥದ್ದು. ಮತ್ತು ಅದನ್ನು ವೀಡಿಯೋ ಥರ ಮಾಡಿಕೊಂಡು ಕಳಿಸ್ತಾ ಇದ್ದೇನೆ ಫೇಸ್ಬುಕ್ಕಲ್ಲಿ ಹಾಕಿ.
ಹೌದು ಹೌದು, ಫೇಸ್ಬುಕ್ಕಲ್ಲಿ ಹಾಕಿದ್ದನ್ನು ಗಮನಿಸಿದ್ದೆ ನಾನು.
ಓಕೆ ಮೇಡಮ್, ಅದು
ಅದು ನಿಜವಾಗಿ ಒಳ್ಳೆಯ ಮಾಧ್ಯಮ ಅಂತ ಹೇಳ್ಬೋದು. ಅಂದರೆ ಹೀಗೆ ನೋಡುವಾಗ ಜಾಸ್ತಿ ಓದಲಿಕ್ಕೆ ಇರುವುದಿಲ್ಲ, ಎಲ್ಲರೂ ಒಂದ್ಸಲ ಕಣ್ಣಾಡಿಸ್ತಾರೆ, ಹೌದಲ್ಲ ಅಂತ ಅನಿಸುವಂಥದ್ದು.
ಹೌದು, ಅದೇ ಒಂದು ಥಾಟ್ ಫಾರ್ the day ಹೇಳ್ತಾರಲ್ಲ ಹಾಗೆ.
ಹೌದು, ತುಂಬ ಚೆನ್ನಾಗಿದೆ ಇದು ನಿಮ್ಮ ಪ್ರಯತ್ನ.
Thank you.
ಓದಿ
ಬದುಕ ಹಾದಿಯಲಿ ಏಳುಗಳು ಬೀಳುಗಳು, ಅಡಿಯಿಡುವ ಕಡೆಯೆಲ್ಲ ನೋವು ನಲಿವುಗಳು, ನಿಂದೆ ಅಭಿನಂದನೆಗಳೆರಡನ್ನು ಸಹಿಸಿ ನಡೆ, ಹೆಜ್ಜೆ ದೃಢವಾಗಿರಲಿ ಜಾಣತಮ್ಮ. ಇದು ಕೂಡ ಸಾಧಾರಣ ನನ್ನ ವಿದ್ಯಾರ್ಥಿಗಳಿಗೆ ಒಂದು ಹೇಳುವಂಥದ್ದು.
ವಿದ್ಯಾರ್ಥಿಗಳಿಗೆ ಹೇಳಿರುವಂಥದ್ದು.
ಯೋಚನೆಯ ಮಾಡಿನಿ ಯೋಜಿಸಲು ಕಾರ್ಯಗಳ, ನಿನ್ನದಾಗುವುದು ಗೆಲುವು ನಿಶ್ಚಿತವು. ಯೋಚನೆಯ ಮಾಡಿ ನೀ ಯೋಜಿಸಲು ಕಾರ್ಯಗಳ, ನಿನ್ನದಾಗುವುದು ಗೆಲುವು ನಿಶ್ಚಿತವು. ಯೋಚನೆ ಯೋಜನೆಗಳೆರಡನ್ನೂ ಕಡೆಗಣಿಸೆ ಎಡವಿ ಬೀಳುವೆ ನೀನು ಜಾಣತಮ್ಮ. ನಿನ್ನರಿವು ನಿನಗಿರಲಿ, ನನ್ನರಿವು ನನಗಿರಲಿ, ಈರ್ವರೊಳು ಅರಿತರಿವ ಸಮರಸವೂ ಇರಲಿ. ನಿನ್ನರಿವು ನಿನಗಿರಲಿ, ನನ್ನರಿವು ನನಗಿರಲಿ, ಈರ್ವರೊಳು ಅರಿತರಿವ ಸಮರಸವೂ ಇರಲಿ. ಸರ್ವರೊಳು ಬೆರೆತರಿವ ಸದ್ಬುದ್ಧಿ ನಮಗಿರಲು, ಸಾರ್ಥಕವು ಈ ಬದುಕು ಜಾಣತಮ್ಮ. ದಿನವೊಂದು ತಾನಳಿದು ಇರುಳೊಂದು ತಾಕಳೆದು, ಸಿಹಿ ಕಹಿಯ ಸರಮಾಲೆಯೊಂದು ಸರಿದು, ಬಗೆ ಬಗೆಯ ಬದುಕಿನ ಅನುಭವಗಳ ಪುಟ ತಿರುವಿ ಬಾಳ ಹೊತ್ತಗೆ ಯೋದು ಜಾಣತಮ್ಮ.
ಇದು ಇನ್ನೊಂದು ನಮ್ಮ ಈಗ ಪರೀಕ್ಷೆಗಳು ಎದುರಾಗ್ತಾ ಇವೆ ಅಲ್ವಾ, ಅದಕ್ಕೆ ಸರಿಯಾಗಿ ನನ್ನ ವಿದ್ಯಾರ್ಥಿಗಳಾಗಿ ಬರೆದಂಥದ್ದು.
ಹ್ಮ್. ಹೇಳಿ. ಹಾಂ.
ಬಿದ್ದಾಗ ನಗುವವರ ನೋಡಿನಿ ನಕ್ಕು ಬಿಡು, ಬಿದ್ದಾಗ ನಗುವವರ ನೋಡಿನಿ ನಕ್ಕು ಬಿಡು, ಅತ್ತಾಗ ಕಣ್ಣೊರೆಸುವವಗೆ ಶಿರಬಾಗು, ನಗುವಾಗ ಜೊತೆಗೂಡುವವರ ಕೈ ಹಿಡಿದು ನಡೆಯುತ್ತಿರು ನೀ ಮುಂದೆ ಜಾಣತಮ್ಮ.
ಹ್ಮ್. ತುಂಬ ಚೆನ್ನಾಗಿದೆ ಬುದ್ಧಿವಾದದ ಮಾತುಗಳು. ಕಷ್ಟ ಅನ್ಸಲ್ಲ, ಬುದ್ಧಿವಾದ ಅಂತ ಅನ್ಸಲ್ಲ, ಚುಟುಕಾಗಿ ಹೇಳಿರುವಂಥದ್ದು ಮಕ್ಕಳ ಮನಸ್ಸಿಗೆ ಖಂಡಿತ ಹೋಗುವಂಥದ್ದು.
ಚಿಕ್ಕ
ಈಗ ಇಷ್ಟೆಲ್ಲ ಬರಿತೀರಲ್ಲ, ಮಕ್ಕಳ ಮುಂದೆ ಕವನ ವಾಚನ ಎಲ್ಲ ಮಾಡಿದ್ದೀರಾ? ನಿಮ್ಮ ವಿದ್ಯಾರ್ಥಿಗಳಿಗೆ ಹೇಳಿದ್ದೀರಾ ನಿಮ್ಮ ಕವನದ?
ಹಾಂ ಹಾಂ ಮಾಡಿದ್ದೇನೆ. ಅದು ಮಕ್ಕಳ ದಿನದ ದಿನ ನಮ್ಮ ಶಾಲೆಯ ಅಸೆಂಬ್ಲಿಯಲ್ಲಿ ಆ ಕವನ ವಾಚನ ಅದೇ ಆ ಒಂದು ಕಾಲು ಗಂಟೆ ಮೊದಲು ಬರೆದದಷ್ಟೇ, ನಾನು ಅಲ್ಲೇ ವಾಚನ ಮಾಡಿದ್ದೆ.
ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು ತರಗತಿಯಲ್ಲಿ ಕೆಲವೊಮ್ಮೆ ಮಕ್ಕಳಿಗೆ ನಾವು ಪಾಠ ಮಾಡುವಾಗ ಕವನಗಳು ಬರ್ತವೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಗ ಮಕ್ಕಳಿಗೆ ಬರ್ಕೊಂಡು ಬನ್ನಿ ಹೇಳ್ತೇವೆ.
ಹಾಂ.
ಬರ್ಕೊಂಡು ಬನ್ನಿ ಹೇಳಿದಾಗ ಮಕ್ಕಳು ಕೆಲವರು ಸುಮ್ಮನೆ ನಾವು ಹೇಳಿದಾಗ ಅವ್ರು ಬರ್ಕೊಂಡು ಬರ್ತಾರೆ, ಓದ್ತಾರೆ, ಪ್ರಶ್ನಿಸೋದಿಲ್ಲ.
ಹ್ಮ್, ಹ್ಮ್, ಹ್ಮ್.
ಇನ್ನು ಕೆಲವು ಜಾಣ ಮಕ್ಕಳು ಇರ್ತಾರೆ, ಅವರು ಬರ್ಕೊಂಡು ಬರ್ತಾರೆ, ಓದ್ತಾರೆ.
ಹ್ಮ್. ಬರ್ಕೊಂಡು ಬರ್ತಾರೆ. ಹ್ಮ್, ಹ್ಮ್.
ಆಮೇಲೆ ಟೀಚರ್ ನೀವು ಒಂದು ಹೇಳಿ ಹೇಳ್ತಾರೆ.
ಹ್ಮ್, ಹ್ಮ್.
ಆಗ ಅಂದರೆ ಅವರ ಒಂದು ಕುತೂಹಲ, ಅವರು ನಮ್ಮಿಂದ ಏನು ನಿರೀಕ್ಷಿಸ್ತಾರೆ.
ಕುತೂಹಲ. ಹೌದು, ಹೌದು.
ಹಾಗಾಗಿ ಅಂಥ ಟೈಮಲ್ಲಿ ನಾನು
ಅಂದರೆ ಮಕ್ಕಳಲ್ಲಿ ಆಸಕ್ತಿ ಇದೆ ಅಂತ ಆಯಿತು.
ಅವರು ಬರ್ಕೊಂಡು ಬರ್ತಾರೆ, ಅವರು ನಂತರ ಓದಿದ ನಂತರ ನೀವು ಒಂದು ಹೇಳಿ ಹೇಳುವಾಗ ನಾವು ಹೇಳುವುದಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ.
ಬರ್ಕೊಂಡು ಬರ್ತಾರೆ. ಹೇಳಿ ಹೇಳಲಿಕ್ಕಾಗೋದಿಲ್ಲ. ಹೌದು.
ಆಗ ನಾನು ಒಂದೇ ಅದಕ್ಕೆ ಪೂರಕವಾದದ್ದು ಯಾವುದಾದ್ರು, ಈಗ ಪರಿಸರದ್ದಾದರೆ ಪರಿಸರಕ್ಕೆ ಪೂರಕವಾದದ್ದು
ಹಾಂ, ಹಾಂ. ಹಾಗಾದರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಪ್ರೇರಣೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಬರ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತೀರಿ. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲ ಹೇಳ್ತಾರೆ ಓದುವವರಿಲ್ಲ, ಬರೆಯೋರಿದ್ದಾರೆ ಈಗಿನ ಕಾಲದಲ್ಲಿ ಹೇಳುವಂಥದ್ದು.
ಅಂತಾರೆ.
ಓದುವವರಿಲ್ಲ, ಓದುಗರ ಸಂಖ್ಯೆ ಕಮ್ಮಿ ಅಂತ ಹೇಳ್ತಿದ್ದಾರೆ. ನೀವು ಗಮನಿಸಿದ್ದೀರಾ ನಿಮ್ಮ ಮಕ್ಕಳಲ್ಲಿ ಏನಾದರೂ ಓದುವಂಥ ಹವ್ಯಾಸ ಇದೆಯಾ? ಪಠ್ಯಪುಸ್ತಕ ಬಿಟ್ಟು ಬೇರೆ?
ಹಾಂ, ಇದೆ. ಅಂದರೆ ನಮ್ಮ ಶಾಲೆಯಲ್ಲಿ ದೊಡ್ಡ ಗ್ರಂಥಾಲಯ ಇದೆ, ತುಂಬ ಪುಸ್ತಕಗಳಿವೆ, ಓದುವ ಮಕ್ಕಳು ಇದ್ದಾರೆ.
ಹಾಂ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದು ಸ್ವಲ್ಪ ಸಂಖ್ಯೆ ನಾವು ಚಿಕ್ಕವರಿರುವಾಗ ಗಮನಿಸಿದಾಗೆ ಈಗ ನಮ್ಮಲ್ಲಿರುವ ಆಸಕ್ತಿಯಷ್ಟು ಈಗಿನ ಮಕ್ಕಳಲ್ಲಿಲ್ಲ.
ಇಲ್ಲ, ಇಲ್ಲ.
ಯಾಕಂದರೆ ಅವರಿಗೆ ಬೇರೆ ಮಾಧ್ಯಮಗಳಿವೆ, ಮೊಬೈಲು, TV.
ಇದ್ದಾವೆ, ಹೌದು. ಹೌದು.
ನಮಗೆ ಅದಿರಲಿಲ್ಲ.
ನಮಗೆ ಪುಸ್ತಕ ಮಾತ್ರ ಇತ್ತು, ನಾವು ಅದರ ಹಿಂದೆನೇ ಹೋಗ್ತಿದ್ವಿ.
ಹಾಗಾಗಿ ನಾವು ಪುಸ್ತಕ ಮಾತ್ರ. ಮತ್ತು ನಮಗೆ ಈ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಮುಗಿದು ಒಂದು 10 ದಿನ ಮಧ್ಯದಲ್ಲಿ ರಿಸಲ್ಟಿನ ಮೊದಲು ಗ್ಯಾಪ್ ಇರ್ತಿತ್ತು.
ಹ್ಮ್. ಹ್ಮ್. ಹೌದು. ಹ್ಮ್.
ಆಗ ನಮಗೆ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರು ಲೈಬ್ರರಿ ಎಲ್ಲ ಪುಸ್ತಕಗಳನ್ನು ಹೊರಗೆ ತೆಗಿತಿದ್ರು ಮತ್ತು ಪ್ರತಿಯೊಂದು ಮಗುವಿಗೂ ಹಂಚ್ತಿದ್ರು.
ಹ್ಮ್, ಹ್ಮ್, ಹ್ಮ್. ಹಾಂ, ಹಾಂ. ಓದಿ ಅಂತ.
ನಾವು ಆ 10 ದಿನಗಳ ಕಾಲ ಅವರಿಗೆ ಅಲ್ಲಿ ಫಲಿತಾಂಶ ಕೊಡಲಿಕ್ಕಿದ್ರೆ ನಾವು ಅಷ್ಟೂ ಜನರು ಒಂದಲ್ಲ ಒಂದು ಪುಸ್ತಕವನ್ನು ಹಿಡಿದು ಓದಬೇಕಿತ್ತು.
ಹಾಂ.
ಮೋಸ್ಟ್ಲಿ ಅದು ನನಗೆ ತುಂಬ ಪ್ರೇರಣೆ ಆಗಿದೆ ಈಗ ನನಗೆ.
ಓದಬೇಕಿತ್ತು. ಪ್ರೇರಣೆ ಇರ್ಬೋದು ಅಂತ ಹೇಳಿ. ಹೌದು.
ಅಂದರೆ ಆ ಮಕ್ಕಳಲ್ಲಿ ಓದುವ ಆಸಕ್ತಿ ಆಗ ಆಗಿತ್ತು, ಶಿಕ್ಷಕರೇ ಬೆಳೆಸ್ತಿದ್ರು, ಮನೆಯಲ್ಲೂ ಆ ವಾತಾವರಣ ಇತ್ತು, ಮನೆಯಲ್ಲಿ ಎಲ್ಲ ರೀತಿಯ ಸಂಚಿಕೆಗಳು ಬರ್ತಾಯಿದ್ವು.
ಇತ್ತು. ಹಾಂ. ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಈಗ ಏನಾಗಿದೆ ಅಂದರೆ ಕೈಯಲ್ಲಿ ಪುಸ್ತಕದ ಬದಲು ಮೊಬೈಲ್ ಬಂದಿದೆ ಅಷ್ಟೇ.
ಮೊಬೈಲ್ ಮೊಬೈಲ್ ಇದೆ, ಹೌದು.
ಮೊಬೈಲಲ್ಲಿ ಓದ್ತಾರೆ. ಈಗ ನಾನು ಈ ಜಾಣತಮ್ಮ ಇದು ಹಾಕಿದಾಗ ಎಷ್ಟೋ ಮಕ್ಕಳು ಅದನ್ನು ನೋಡಿದರೆ ಅಥವಾ ಪೇರೆಂಟ್ಸ್ ನೋಡಿದರೆ ಚೆನ್ನಾಗಿದೆ ಮೇಡಮ್ ಅಂತ ಹೇಳ್ತಾರೆ, ಒಳ್ಳೆಯದಿತ್ತು, ಒಳ್ಳೆಯ ಸಂದೇಶ ಅಂತ ಹೇಳ್ತಾರೆ.
ಓದ್ತಾರೆ, ಹೌದು. ನಿಜ. ಹೌದೌದು. ನೋಡಿದ್ದಾರೆ, ಹೇಳ್ತಾರೆ. ಹಾಂ. ಹ್ಮ್, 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 ಹ್ಮ್. ಹ್ಮ್.
ಹಾಗೆ
ಈಗ ಬರವಣಿಗೆಯ ಕ್ಷೇತ್ರ ಬಿಟ್ಟು ಬೇರೆ ಯಾವುದ್ರಲ್ಲಿ ಆಸಕ್ತಿ ಇದೆ ನಿಮಗೆ?
ನಾನು
ಓದುವುದು ಇದೆ ಅಂತ ಗೊತ್ತಾಯಿತು ನಿಮ್ಮ ಡಿಗ್ರಿಗಳನ್ನು ನೋಡಿನೇ, ಶಿಕ್ಷಕಿ ಆಗಿದ್ದೀರಿ ಓದಿ ಓದಿ.
ಹ್ಞೂ ಹ್ಞೂ
ಮತ್ತು ಬರೆಯುವಂಥದ್ದು ನಿಮ್ಮ ಹವ್ಯಾಸ. ಬೇರೆ?
ಬೇರೆ ಟೈಲರಿಂಗ್ ಕಲ್ತಿದ್ದೇನೆ.
ಓಹ್!
ಹೊಲಿತೀರಿ.
ಹೌದು, ಹೊಲಿತೇನೆ ಅಂದರೆ ನಮ್ಮ ಮನೆಯವರ, ಹೌದು, ಅದು ಮಾತ್ರ.
ಮನೆಯದ್ದು. ಹ್ಮ್ ಹ್ಮ್ ಹ್ಮ್.
ಮತ್ತು ಕ್ರಾಫ್ಟ್ ಮಾಡ್ತಿದ್ದೆ. ಇದು ಜೂಲ ಬ್ಯಾಗ್, ವೈರ್ ಬ್ಯಾಗ್ ಅದೆಲ್ಲ ಮಾಡ್ತಾರೆ, ಅದು ಕಲ್ತಿದ್ದೆ ಮತ್ತು ಮಾಡ್ತಿದ್ದೆ.
ಹ್ಮ್ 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 ಹ್ಮ್.
ಈಗ ಸ್ವಲ್ಪ ಎಲ್ಲ <laughs> ಒಂದೊಂದು ಎಲ್ಲವನ್ನು ಒಟ್ಟಿಗೆ ಮಾಡಲಿಕ್ಕೆ ಕಷ್ಟ ಆಗ್ತದಲ್ವ, ಕಲ್ತಿದ್ದೇನೆ ಮಾತ್ರ.
ಹೌದು, ಆಗೋದಿಲ್ಲ. ಹೌದು. ಹಾಂ. ಹ್ಮ್
ಮತ್ತು ಕ್ರಾಫ್ಟ್ ಡ್ರಾಯಿಂಗ್ ಅಂಥದ್ದೆಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಹೆಚ್ಚಾಗಿ ಓದುವುದು, ನನಗೆ ಬರೆಯೋದಕ್ಕಿಂತ ಇಷ್ಟ ಆಗುವಂಥದ್ದು ಓದೋದು.
ಓದುದು. ತುಂಬ ಓದ್ತಿದ್ದೀರಿ ಈಗ ಸಹ ಸಮಯ ಸಿಕ್ಕಿದಾಗ?
ಹಾಂ, ಈಗ ಅದೇ, ಈಗ ಸಮಯ ಸಿಕ್ಕಿದಾಗೆಲ್ಲ ಬ್ಯಾಗಲ್ಲೊಂದು ಪುಸ್ತಕ ಇದ್ದೇ ಇರ್ತದೆ.
ಹಾಂ, ಯಾವುದೆಲ್ಲ ಕೃತಿಗಳನ್ನು ಓದಿದ್ದೀರಿ?
ನಾನು ಸಾಧಾರಣ ನೇಮಿಚಂದ್ರ ಅವರದ್ದು ಪುಸ್ತಕಗಳು ನನಗೆ ತುಂಬ ಇಷ್ಟ.
ಜಾಸ್ತಿ ಓದ್ತೀರಿ, ಇಷ್ಟದ ಲೇಖಕಿ.
ಪೆರುವಿನ ಕಣಿವೆಯಲ್ಲಿ ಮತ್ತು ಬದುಕು ಬದಲಿಸಬಹುದು, ಅದೆಲ್ಲ ತುಂಬ ಇಷ್ಟ.
ಹಾಂ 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 ಹಾಂ.
ಅದು ಎರಡೆರಡು ಮೂರು ಮೂರು ಸಲ ಓದಿದ್ದು ಉಂಟು, ತುಂಬ ಇಷ್ಟ ಆದದ್ದು.
ಹ್ಮ್ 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 ಹ್ಮ್
ಮತ್ತು ಈ ಇತ್ತೀಚೆಗೆ ಇವರು ವಿರೂಪಾಕ್ಷ ದೇವರ ಮನೆಯವರದ್ದು ಕೆಲವು ಪುಸ್ತಕಗಳು ನಮಗೆ ಶಿಕ್ಷಕರಿಗೆ ಬಹಳ ಉಪಯುಕ್ತವಾಗುವಂಥ ಪುಸ್ತಕಗಳು.
ಹ್ಮ್ ಹ್ಮ್. ಹೌದು ಹೌದು, ಅವ್ರದ್ದೆಲ್ಲ ಪುಸ್ತಕಗಳು ತುಂಬ ಉಪಯುಕ್ತ ಅಂತಲೇ ಹೇಳಬೇಕು.
ಹೌದು, ಸ್ವಲ್ಪ ಮಾತಾಡಿ ಪ್ಲೀಸ್ ಅಂತ ಇದೆ.
ನಿಜ ನಿಜ, ಹೌದು
ಮತ್ತು ಪೋಷಕರಾಗಿ ನಾವು ಹೇಗಿರಬೇಕು ಅದರ ಬಗ್ಗೆ ತುಂಬ ಒಳ್ಳೆಯ ಪುಸ್ತಕಗಳು, ಅದನ್ನು ಓದ್ತೇನೆ.
ಹೌದು ಹೌದು ಹೌದು. ತುಂಬ ಚೆನ್ನಾಗಿದ್ದಾವೆ ಅವರ ಪುಸ್ತಕಗಳು. ಹ್ಞೂ
ಮತ್ತು ತರಂಗ ಅಂಥದ್ದೆಲ್ಲ ದಿನ ಓದುವಂಥದ್ದೇ ಹೆಚ್ಚಾಗಿ.
ಹಾಂ, ಓದ್ತೀರಿ. ಹಾಂ,
ಮತ್ತು ಇತ್ತೀಚೆಗೆ ಸ್ವಲ್ಪ ಗಂಭೀರವಾಗಿ ಅಧ್ಯಯನ ಮಾಡಲಿಕ್ಕೆ ಸಮಯ ಇಲ್ಲ, ಯಾಕಂದರೆ ಕೆಲಸ ಇರ್ತದೆ, ಮತ್ತು ಮನೆಯಲ್ಲಿ ಕೂಡ ಮಕ್ಕಳು ಇರ್ತಾರೆ.
ಆಗೋದಿಲ್ಲ. ಹಾಂ ಹಾಂ, ಹೌದಪ್ಪ, ಹೌದು, ನಿಜ.
ಹಾಗಾಗಿ ಓದ್ತೇನೆ, ಮಾತ್ರ ಸಮಯ ಸಿಕ್ಕಿದಾಗಲೆಲ್ಲ ನನಗೆ ಇಷ್ಟವಾಗೋದು ಓದು.
ಈ ಯಾಕಂದರೆ ಈಗ ಓದುವವರೇ ಕಮ್ಮಿ ಅಂತ ಹೇಳಿದಾಗ ನೀವು ಓದ್ತಾ ಇದ್ದೀರ ಅನ್ನುವಂಥದ್ದು ತುಂಬ ಖುಷಿಯ ವಿಚಾರನೇ. ಯಾಕಂದರೆ ಈ ಮೊಬೈಲ್ ಅನ್ನೋದು ಕೈಲಿ ಹಿಡಿದಾಗ ಸಮಯ ಎಷ್ಟು ಹೋಗಿದೆ ಅಂತ ಗೊತ್ತಿಲ್ಲ. ಸಮಯ ಇಲ್ಲ ಅಂತೀವಿ, ಮೊಬೈಲ್ ಹಿಡಿದಾಗ ಗೊತ್ತಾಗೋದಿಲ್ಲ ಸಮಯ ಎಷ್ಟು ಹೋಯಿತು ಅಂಥೇಳಿ.
ಹೌದೌದು, ಗೊತ್ತಾಗೋದಿಲ್ಲ. ಮೊದಲು ದಿನಕ್ಕೊಂದು ಪುಸ್ತಕವನ್ನಾದರೂ ಓದ್ತಿದ್ದೆ ನಾನು, ಇಡೀ ಪುಸ್ತಕವನ್ನು ಮುಗಿಸಿಯೇ ಮಲಗಬೇಕು ಅಂತ ಹಠ, ಅಂದರೆ ಕಲಿಯುವಾಗ ವಿದ್ಯಾರ್ಥಿಯಾಗಿದ್ದಾಗ.
ಮತ್ತು ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ಮಾತ್ರ ಒಂದು ಪುಸ್ತಕವನ್ನು ಹಿಡ್ಕೊಂಡು ಸ್ವಲ್ಪ ದಿನ ಹೋಗ್ತದೆ, ಆದರೆ ಓದ್ತೀನಿ ಹೆಚ್ಚಾಗಿ.
ಹ್ಞೂ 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 ಹ್ಞೂ. ಈಗ ಕವಯತ್ರಿಯಾಗಿ ಸಮಾಜದಲ್ಲಿ ಗುರುತಿಸುವಿಕೆ ಹೇಗಿದೆ? ಈಗ ಪರಿಚಯ ಆಗಿದ್ದೀರಿ ತುಂಬ ಜನರಿಗೆ ನೀವು, ಹೇಗೆ ಗುರುತಿಸುವಿಕೆ?
ಅದೇ ಕವಯಿತ್ರಿಯಾಗಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಶಿಕ್ಷಕಿಯಾಗಿ ತುಂಬ ಜನರಿಗೆ ಪರಿಚಯ ಇದೆ.
ಹಾಂ, ಶಿಕ್ಷಕಿಯಾಗಿ ಗೊತ್ತು. ಹಾಂ.
ಮತ್ತು ಅದೇ ಈ ಇತ್ತೀಚೆಗೆ ಅದು ಈ ಪೇಪರಲ್ಲಿ ಎಲ್ಲ ನಮ್ಮ ಲೇಖನಗಳು ಬಂದ ಮೇಲೆ, ಕವನಗಳು ಬಂದ ಮೇಲೆ, ಮತ್ತು ಈ ಫೇಸ್ಬುಕ್ಕಲ್ಲೆಲ್ಲ ಬಂದ ಮೇಲೆ ತುಂಬ ಜನ ಅವರು ಕೂಡ ನಮ್ಮ ಕವನಗಳನ್ನೆಲ್ಲ ಸ್ಟೇಟಸ್ ಹಾಕ್ಕೊಳ್ತಾರೆ, ಶೇರ್ ಮಾಡ್ತಾರೆ, ಮತ್ತು ತುಂಬ ಇಷ್ಟಪಡ್ತಾರೆ.
ಹ್ಞೂ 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 ಹಾಕ್ಕೊಳ್ತಾರೆ. ಹಾಂ. ಹ್ಞೂ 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 ಹ್ಞೂ
ಸಿಕ್ಕಿದಾಗ ಹೇಳ್ತಾರೆ, ಅಂದರೆ ಹೀಗಿತ್ತು ನಿಮ್ಮ ಕವನ, ಚೆನ್ನಾಗಿದೆ, ಬರೀರಿ ಬರೀರಿ ಹೇಳ್ತಾರೆ. ಎಲ್ಲರೂ ಕೂಡ ಪ್ರೋತ್ಸಾಹಿಸ್ತಾರೆ, ಇನ್ನಷ್ಟು ಬರೀರಿ ಇನ್ನಷ್ಟು ಬರೀರಿ ಅಂತ.
ಹ್ಞೂ. ಪ್ರೋತ್ಸಾಹಿಸ್ತಾರೆ. ಹಾಂ ಹಾಂ ಹಾಂ.
ಮತ್ತು ಫ್ಯಾಮಿಲಿಯಲ್ಲಿ ಕೂಡ ಹಾಗೆ ಎಲ್ಲರೂ ಪ್ರೋತ್ಸಾಹ ಇದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅದೇ ನಾವು ಶಿಕ್ಷಕಿಯಾಗಿ ನಮಗೆ ಅವಕಾಶ ಇದ್ದೇ ಇರ್ತದೆ ಬರೀಲಿಕ್ಕೆ.
ಹೌದು ಹೌದು. ಈ ಚುಟುಕುಗಳು ಅಂದರೆ ಪ್ರತಿ ದಿನಕ್ಕೊಂದೊಂದು ಬರೀತಾ ಇದ್ದೀರಾ? ಯಾಕಂದ್ರೆ ನೋಡ್ತಾ ಇರ್ತೀವಿ ದಿನಕ್ಕೊಂದು ಎರಡು ಬರೀತಿರ್ತೀರಿ.
ಹೌದು, ಕೆಲವೊಮ್ಮೆ ದಿನಕ್ಕೆ ಎರಡು ಬರಿತೇನೆ, ಯಾಕಂದರೆ ಅದು ಅಂದರೆ ಮುಂದಾಲೋಚನೆ, ನಾಳೆ ಬರೀಲಿಕ್ಕೆ ಟೈಮ್ ಸಿಗದಿದ್ದರೆ ಅದನ್ನು ನಾಳೆ ಹಾಕ್ಬೋದು ಅಂತ.
ಹಾಂ, ನಾಳೆ ಬರೀತಾ ಇದ್ದೀರಿ.
ಅಂದರೆ ಎರಡು ಸಮಯ ಸಿಕ್ಕಿದಾಗ, ಇಲ್ಲದಿದ್ದರೆ ದಿನಕ್ಕೊಂದು ಅಂತ.
ಹಾಂ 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 ಹಾಂ.
ಡೇಟ್ ಹಾಕಿ ಹಾಕ್ತೇನೆ ಹೆಚ್ಚಾಗಿ.
ಹಾಕ್ತೀರಿ. ಹಾಂ.
ಹೌದು, ಆಗ ನನಗೊಂದು ಈಗ ಒಂದು 80 ದಾಟಿದೆ
ಎಷ್ಟಾಗಿದೆ ಈಗ ಚುಟುಕುಗಳು? 80 ಆಗಿದೆ. ಒಂದು ಪುಸ್ತಕ ಬರೀಲಿಕ್ಕೆ ಹತ್ರ ಹತ್ರ ಆಗ್ತಾ ಇದೆ ಅಂತ ಅನಿಸುತ್ತೆ ಪ್ರಕಟಗೊಳಿಸೋದಂದ್ರೆ.
ಪುಸ್ತಕ. ಹೌದು, ಅವಸರದಲ್ಲಿ ಪ್ರಕಟಿಸುವ ಆಲೋಚನೆ ಇಲ್ಲ, ಆದರೆ ಇನ್ನಷ್ಟು ಬರೆದು ಹೌದು ಮಾಡುವ ಅಂತ.
ಇಲ್ಲ. ಮಾಡುವಂಥದ್ದು. ಹಾಂ.
ಮತ್ತು ಅದರಿಂದ ಏನಾದರೂ ಉಪಯೋಗ ಆಗ್ತದಾದರೆ ನಮ್ಮ ಮಕ್ಕಳಿಗೆ ಅದು ಮಾಡ್ಬೋದು.
ಹ್ಮ್. ಹ್ಮ್. ಹೌದು.
ಅಂದರೆ ಪುಸ್ತಕಗಳು ಅದು ನೀತಿಯನ್ನು ಹೇಳೋದ್ರಿಂದ ಹಾಗಾಗಿ ಮಕ್ಕಳಿಗೂ ಈಗ ಥಾಟ್ ಫಾರ್ the day ಆ ರೀತಿಯಲ್ಲಿ ಅದು ಉಪಯೋಗ ಆಗ್ತದೆ.
ಹೌದು. ಹೌದು. ಆಗ್ತದೆ. ಹೌದು, ನಿಜವಾಗಿ. ಈಗ ಮಾತಾಡ್ತಾ ಮಾತಾಡ್ತಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ.
ಮತ್ತು ಅದೇ
ನಮ್ಮ ವೀಕ್ಷಕರಿಗೆ ನೀವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ನಿಮ್ಮ ಮನೆಯಲ್ಲಿ ನೀವು ಓದಿ ಮತ್ತು ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ಕೂಡ ಸ್ವಲ್ಪ ಓದೋ ಹವ್ಯಾಸವನ್ನು ಬೆಳೆಸಿ. ಯಾಕಂದರೆ ನಾವು ಏನು ಮಾಡ್ತೇವೋ ಅದನ್ನು ಮಕ್ಕಳು ನೋಡಿ ಕಲಿತಾರೆ.
ಹ್ಮ್.
ನಾವು TV ಅಥವಾ ಮೊಬೈಲಲ್ಲಿ ಮುಳುಗಿದರೆ ಮಕ್ಕಳು ಅದರಲ್ಲೇ ಇರ್ತಾರೆ. ಅದರ ಬದಲು ನೀವು ಒಂದು ಸಮಯ ಸಿಕ್ಕಾಗ ಒಂದು ಪುಸ್ತಕ, ಅದು ತರಂಗ ಆದರೂ ಪರವಾಗಿಲ್ಲ ಅಥವಾ ಯಾವುದೋ ಒಂದು ಮ್ಯಾಗ್ಝಿನ್ ಆದರೂ ಪರವಾಗಿಲ್ಲ, ಹಿಡ್ಕೊಂಡು ಕೂತ್ರೆ ಆ ಮಗು ಕೂಡ ಬಂದು ಅದರಲ್ಲಿ ಕಣ್ಣಾಡಿಸ್ತದೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಓದುವ ಅಭ್ಯಾಸವನ್ನು ಬೆಳೆಸಿದರೆ ಮಕ್ಕಳು ಖಂಡಿತ ಭವಿಷ್ಯದಲ್ಲಿ ಒಳ್ಳೆಯ ಪ್ರಜೆಗಳಾಗ್ತಾರೆ, ಒಳ್ಳೆಯ ಮಕ್ಕಳಾಗ್ತಾರೆ.
ಹ್ಮ್. ಹ್ಮ್.
ಮತ್ತು ಒಳ್ಳೆಯ ನೀತಿಯನ್ನು ಕೂಡ ಕಲೀಲಿಕ್ಕೆ ಓದುವುದೊಂದು ಒಳ್ಳೆಯ ಅಭ್ಯಾಸ.
ಹ್ಮ್. ಹ್ಮ್.
ದೇಶ ಸುತ್ತು ಕೋಶ ಓದು ಎನ್ನುವ ಮಾತೇ ಇದೆ.
ಖಂಡಿತ ಹೌದು.
ಜ್ಞಾನವನ್ನು ಗಳಿಸಲಿಕ್ಕೆ ಪುಸ್ತಕಗಳನ್ನು ಓದಲಿಕ್ಕೆ ಅವರಿಗೆ ಒಂದು ಪ್ರೋತ್ಸಾಹ ಕೊಡಿ ಎನ್ನುವ ಒಂದು ವಿನಂತಿ ನಂದು.
ಹೌದು. ಹ್ಮ್. ಖಂಡಿತ ಅದೆಂದೂ ವ್ಯರ್ಥ ಆಗದೇ ಇರುವಂಥದ್ದು. ಪುಸ್ತಕ ನಾವು ಎಷ್ಟು ಓದ್ತೀವಿ ಅದರಿಂದ ಲಾಭವೇ, ತಕ್ಷಣಕ್ಕೆ ಏನು ಬರಲಿಕ್ಕಿಲ್ಲ, ಮುಂದೊಂದು ದಿನ ಅದು ನಮಗೆ ಒಂಥರ ಕಟ್ಟಿಟ್ಟ ಬುತ್ತಿ ಥರ ಅಂತೇಳಿ ಹೇಳುವಂಥದ್ದು.
ಹೌದು ಹೌದು, ಗೊತ್ತಿದ್ದಾರೆ. ಹೌದು.
ಮೇಡಮ್, ತುಂಬ ಖುಷಿಯಾಯಿತು ನಿಮ್ಮೊಂದಿಗೆ ಇಷ್ಟೊತ್ತು ಮಾತನಾಡಿ. ನಿಮ್ಮ ಕವನಗಳು ಸಮಾಜಕ್ಕೆ ಒಂದು ಬೆಳಕು ಕೊಡುವಂಥದ್ದು. ಆ ಕವಿತೆಗಳು ಎಲ್ಲೆಲ್ಲಿಗೂ ಹೋಗೋದು ಬೇಡ, ಪುಸ್ತಕ ಮಾಡುವಂಥ ಮನಸ್ಸು ಮಾಡಿದ್ದೀರಿ, ಅದನ್ನು ಬೇಗನೆ ಮಾಡಿ ಮುಗಿಸಿ ಅಂತ ಹೇಳಿ ನಿಮಗೆ ನಾವು ಸ್ಪಂದನ ವಾಹಿನಿಯ ಮುಖಾಂತರ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ.
ಹ್ಞೂ, ಆಯಿತು ಮೇಡಮ್,
ಇಷ್ಟೊತ್ತು ನಮ್ಮೊಂದಿಗೆ ಇದ್ದದಕ್ಕೆ ಧನ್ಯವಾದಗಳು.
ಧನ್ಯವಾದ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.